ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಆಟೋ ಚಾಲಕರ ಸಂಘದ ಸದಸ್ಯರು ಹೌದು, ನಮ್ಮ ಉಪೇಂದ್ರ ಅವರ ಪಕ್ಕಾ ಅಭಿಮಾನಿ ಅಥವಾ ಪಟ್ಟ ಅಭಿಮಾನಿ ಅಂತ ಹೇಳ್ಬೋದು ಇವರು.
ನಾ ನಿನ್ನ ಭೇಟಿಯಾಗಿದ್ ಭಾನುವಾರ, ಭೇಟಿಯಾಗಿ ಕಣ್ಣೊಡ್ದಿದ್ ಸೋಮವಾರ.
ತೊಂದರೆ ಅನ್ನೋದು ಎಲ್ಲರಿಗೂ ಆಗಿದೆ. ಇವತ್ತು ಉಚಿತ ಸೇವೆ ಕೊಟ್ಟಿದ್ದೀರಾ ಅನ್ನೋದಕ್ಕೋಸ್ಕರ ಅವ್ರುಗಳಿಗೂ ತೊಂದರೆ ಆಗಿದೆ.
ಇದು ಖಚಿತನೇ, ಇದು ಉಚಿತನೇ, ಇದು ನಿಶ್ಚಿತನೇ, ನನ್ನದೆಲ್ಲ ಅವನಿಗೆ ಫ್ರೀ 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 ಫ್ರೀನೇ.
ಭರವಸೆ ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಮನವಿ ಕೊಡ್ತೇವೆ. ಕೊಡಲಿಲ್ಲ ಅಂದರೆ ನಡೆಯಲ್ವಲ್ಲ. ತಿಳಿದು ನಡೆಯೋರು ತಿಳಿದು ನಡೆದು ಬಿಡ್ತಾರೆ, ತಿಳಿದೇ ನಡೆದವರು ಯಾವ ಕಾರಣಕ್ಕೂ ತಿಳಿದು ನಡೆಯಲ್ಲ. ಆಟೋ ಚಾಲಕರು ದುಪ್ಪಟ್ಟು ಹಣ ವಸೂಲಿ, ಸುಲಿಗೆ, ಮೋಸ, ಅನ್ಯಾಯದ ಬಗ್ಗೆ ಬರವಣಿಗೆಗಳು ದಿನ ಬರೀತಾ ಇದ್ದಾರೆ. ಒಳ್ಳೆಯದ್ರ ಬಗ್ಗೆ ಒಂದು ಪತ್ರ ಇವತ್ತವರೆಗೂ ಯಾರು ಕೊಟ್ಟಿಲ್ಲ.
ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಏನಿವತ್ತು ಆಟೋನಲ್ಲಿ ಬಂದ್ಬಿಟ್ಟೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದು ಬೇರೆ ಔಟ್ಡೋರ್ ಶೂಟಿಂಗ್ ಬೇರೆ ಇಟ್ಕೊಂಡಿದ್ದಾರೆ. ಯಾವಾಗಲೂ ಒಂದು ಸ್ಟುಡಿಯೋದಲ್ಲಿ, ಒಂದು ಮನೆಯಲ್ಲಿ ಎಲ್ಲೋ ಮಾಡ್ತಾ ಇದ್ವಿ. ಬಟ್ ಇವತ್ತು ಒಂದು ಔಟ್ಡೋರ್ ಶೂಟಿಂಗ್ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನೀವು ಯೋಚನೆ ಮಾಡ್ತಾ ಇರೋದು ಸರಿಯಾಗೇ ಇದೆ. ಆ್ಯಕ್ಚುಲಿ ಇವತ್ತು ನಾವು ದಾವಣಗೆರೆನಲ್ಲೇ ಇದ್ದೀವಿ. ಆಮೇಲೆ ನಿಮಗೆ ಫಸ್ಟು ನಾನು ಹೇಳಲೇಬೇಕು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲ ವೀಕ್ಷಕರಿಗೂ. ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳಿದ್ಮೇಲೆ ಎಪಿಸೋಡನ್ನು ಕನ್ನಡ ರಾಜ್ಯೋತ್ಸವಕ್ಕೇ ನಾವು ಡೆಡಿಕೇಟ್ ಮಾಡಬೇಕಾಗುತ್ತೆ ಅಲ್ವಾ? ನಮ್ಮ ಇವತ್ತಿನ ಕನ್ನಡ ರಾಜ್ಯೋತ್ಸವದ ಎಪಿಸೋಡನ್ನು ಆಟೋ ಚಾಲಕರಿಗೆ ನಮ್ಮ ಈ ಎಪಿಸೋಡನ್ನು ಅರ್ಪಣೆ ಮಾಡಬೇಕು ಅಂತ ಅಂದ್ಕೊಂಡು ಒಬ್ಬ ಆಟೋ ಚಾಲಕರನ್ನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಮಾತಾಡಿಸ್ಲಿಕ್ಕೆ ಬಂದಾಗ ನಮಗೆ ಸಿಕ್ಕಂಥ ವ್ಯಕ್ತಿ ಶ್ರೀ ರಮೇಶ್ ಅಂತ ಹೇಳ್ಬಿಟ್ಟು. ಇವರು ಆಟೋ ಚಾಲಕರ ಸಂಘದ ಸದಸ್ಯರು ಹೌದು. ಆಮೇಲೆ ಪ್ರಜಾಕೀಯದಲ್ಲಿ ನಮ್ಮ ಉಪೇಂದ್ರ ಅವರ ಪಕ್ಕಾ ಅಭಿಮಾನಿ ಅಥವಾ ಪಟ್ಟ ಅಭಿಮಾನಿ ಅಂತ ಹೇಳ್ಬೋದು ಇವರು. ಅದಾದ್ಮೇಲೆ ಪ್ರಜಾಕೀಯದಲ್ಲಿ ಅವ್ರದ್ದೇ ಆದ ರೀತಿನಲ್ಲಿ ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ. ಕನ್ನಡ ರಾಜ್ಯೋತ್ಸವ ಅಥವಾ ಕನ್ನಡ ಭಾಷೆ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಅಂದ್ರೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಅವ್ರಿಗೆ ಎಷ್ಟು ಅಭಿಮಾನ ಇದೆ ಅಂತ ಹೇಳಿದ್ರೆ ಅವ್ರ ಮಾತುಗಳಲ್ಲೇ ಕೇಳಿ, ನಾನು ಹೇಳೋದಕ್ಕಿಂತ ಅವ್ರ ಮಾತುಗಳಲ್ಲೇ ಕೇಳಿ. ಬನ್ನಿ, ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಆಟೋ ಚಾಲಕ ಶ್ರೀ ರಮೇಶ್ ಅವರನ್ನ welcome ಮಾಡೋಣ. ಇನ್ನೂ ಒಂದು ಸಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ರಮೇಶ್ ಅವರನ್ನ ಸ್ವಾಗತ ಮಾಡೋಣ. ನಮಸ್ಕಾರ ಅಣ್ಣ, ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ ಅಕ್ಕ, ನಿಮಗೂ ಸ್ವಾಗತ.
ನಮ್ಮ ಸಾಧಕರ ಮಾತು ಸಂಸ್ಥಾಪಕರಾದ ಅಶ್ವಿನಿ ಗೌಡ ಅಕ್ಕಾರೆ ಅವರಿಗೆ ಧನ್ಯವಾದಗಳು.
<laughs> ಧನ್ಯವಾದಗಳು.
ಧನ್ಯವಾದಗಳು.
ಹೇಗಿದ್ದೀರಾ?
ಆರಾಮಿದ್ದೀವಕ್ಕ?
ಆಲ್ಮೋಸ್ಟ್ ನಮ್ಮ ನಿಮ್ಮ ನಂಟು ಒಂದು ವರ್ಷದಿಂದ ಅಂತ ಅನ್ಕೊಳ್ತೀನಿ.
ಖಂಡಿತ ಅಕ್ಕ.
ಒಂದು ವರ್ಷದಿಂದನೂ ನಾನು ನೋಡ್ಕೊಂಡು ಬಂದಿದ್ದೀನಿ ನಿಮ್ಮನ್ನ, ಬಟ್ ಮೀಟ್ ಮಾಡಕ್ ಆಗ್ಲೇ ಇಲ್ಲ ನನಗೂ ನಿಮಗೂ.
ಆಗಿಲ್ಲ ಅಕ್ಕ.
ನಮ್ಮ ಎಲ್ಲಾ ವೀಕ್ಷಕರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ಬಿಡಿ ಫಸ್ಟ್.
ಖಂಡಿತ ಅಕ್ಕ. ಮೊದಲನೇದಾಗಿ ಕನ್ನಡ ಸೈನ್ಯ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ 69ನೆಯ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಹೇಳಿ ಅಣ್ಣ, ನೀವು ಬೇಸಿಕಲಿ ದಾವಣಗೆರೆ ಅವರಾ?
ಖಂಡಿತ ಅಕ್ಕ, ಜನಿಸಿದ್ದೆ ಎಲ್ಲ ಇಲ್ಲೇ, ಕಾಯಕನೂ ಮಾಡ್ತಾ ಇರೋದು ಇಲ್ಲೇ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ನೀವು ಆಟೋ ಚಾಲಕರಾಗಿ
ಈಗ ಆಟೋ ಚಾಲಕರು ಆಗ್ಲಿಕ್ಕಿಂತ ಮುಂಚೆ ನಾವು ಕಾರ್ಮಿಕರಾಗಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾನೆ ಆಟೋ ಚಾಲನೆ ನಮ್ಮಲ್ಲಿ ನಾವು ಕಲ್ತ್ಕೊಂಡು ಖಂಡಿತ ಇದ್ವಿ ದಿನಗಳು ಅಕ್ಕ.
ಪಾರ್ಟ್ ಟೈಮ್ ಮಾಡ್ಕೊಂಡಿದ್ರಾ? ಹ್ಮ್
ಈಗ ಒಂದು 15-20 ವರ್ಷ ದಿನಗಳ ಕಾಲದಿಂದ ಆಟೋ ಚಾಲನೆ ನಾವು ದಾವಣಗೆರೆಯಲ್ಲಿ ವಾಸಿಸ್ತಾ ಚಾಲನೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಇವಾಗ್ಲೂ ಇದನ್ನ ಆಟೋ ಚಾಲಕರು ಅಥವಾ ನಿಮ್ಮ ಆಟೋ ವೃತ್ತಿನ ಪಾರ್ಟ್ ಟೈಮ್ ಅಲ್ಲಿ ಮಾಡ್ತೀರಾ, ಫುಲ್ ಟೈಮ್ ಅಲ್ಲಿ ಮಾಡ್ತೀರಾ?
ಇಲ್ಲ, ಇದೆ ನಮಗೆ ದಿನನಿತ್ಯ ಇದೆ ನಮ್ಮ ಆಟೋದೇ ನಮ್ಮ ಕಾಯಕ.
ಇವಾಗ ಕಾರ್ಖಾನೆ ಕೆಲಸ ಬಿಟ್ಟಿದ್ದೀರಿ?
ಇಲ್ಲ ಇಲ್ಲ, ಈಗೆಲ್ಲ ಮಿಲ್ಗಳು ಬಂದಾಗಿದೆ ಅಲ್ವಾ, ಹಾಗಾಗಿ ನಮ್ಮ ದಿನನಿತ್ಯ ಆಟೋನೇ ನಮ್ಮದು, ಬೆಳಗ್ಗೆಯಿಂದ ಸಂಜೆ ತನಕನೂ ಬೇರೆ ಕಾಯಕ ಇಲ್ಲ ಅಕ್ಕ.
ಹ್ಮ್ ಹ್ಮ್
ಇದೇ ನಮ್ಮ ಬದುಕು, ಇದೇ ನಮ್ಮ ಕಾಯಕ.
ಇದೆಲ್ಲದ್ರ ನಡುವೆ ಉಪೇಂದ್ರ ಅವರು ಹೇಗೆ ನಿಮಗೆ ಕನೆಕ್ಟ್ ಆದ್ರು?
ನೋಡಿ, ಈಗ ಸಾಮಾನ್ಯವಾಗಿ ಕನೆಕ್ಟು ಅನ್ನೋದಕ್ಕಿಂತ ನಾವು ಪರಿಚಯಸ್ಥರು ಅನ್ನೋದಕ್ಕಿಂತ ಒಂದು ಅಭಿಮಾನ, ಒಂದು ಬಾಂಧವ್ಯ ಅನ್ನೋದು ಚಿತ್ರಗಳು ಬಂದಿದ್ದ ನಂತರ ನಾವು ತಗೋಬೇಕಷ್ಟೇ ಅದು, ಹೌದಾ ಇಲ್ವಾ? ಈಗ ನಾವಿನ್ನು ಶಾಲಾ ದಿನಗಳಲ್ಲಿ ಓದ್ತಾ ಇರ್ತಕ್ಕಂಥ ದಿನಗಳಲ್ಲಿ ಅವ್ರ ಸಿನಿಮಾ ಬಿಡುಗಡೆ
ಅವಾಗ್ಲೇ ಫ್ಯಾನ್ ನೀವು, ಉಪೇಂದ್ರ ಅವರ ಅಭಿಮಾನಿ.
ಖಂಡಿತ ಖಂಡಿತ. ಈಗ ಶಾಲೆ ದಿನಗಳಲ್ಲಿ, ಈಗ ನಾವು 8ನೇ ತರಗತಿ ಓದುವ ದಿನಗಳಲ್ಲಿ ಸಿನಿಮಾ, ಮೊದಲನೇ ಸಿನಿಮಾ ಬಿಡುಗಡೆ, ಅನೇಕ ಸಿನಿಮಾ ಅಭಿಮಾನಿಗಳು ಸಿನಿಮಾ ನೋಡ್ತಾ ಬಂದು ಯಾವುದೋ ಒಬ್ಬ ವಿಶೇಷವಾಗಿ ಒಂದು ಸಿನಿಮಾ ಮಾಡಿದ್ದಾರೆ, ತುಂಬ ಹಾಗೆ ಹೀಗೆ ವಿಶೇಷವಾಗಿ ನಟನೆ ಮಾಡಿದ್ದಾರೆ ಅನ್ನೋ ಒಂದು ಮಾತು.
ಹ್ಮ್ ಹ್ಮ್
ಈಗ ನಾವು ಶಾಲಾ ದಿನಗಳಲ್ಲಿ ಸಿನಿಮಾ ಮಂದಿರಗಳಿಗೆ ಹೋಗಂಗಿಲ್ಲ, ಮನೆಯಲ್ಲಿ ತಂದೆ ತಾಯಿಗಳು ಬೈತಾ ಇದ್ದಾರೆ. ಹಾಗಾಗಿ ನಮ್ಮ ಸ್ನೇಹಿತರುಗಳು ನಾವು ಸರಿ, ನಾವು ಗೊತ್ತಿಲ್ದಂಗೆ ಈ ಸಿನಿಮಾ ನೋಡ್ಬಿಡೋಣ ಅನ್ನೋ ಒಂದು ಬಯಕೆ ತಗೊಂಡು ಒಂದು ಸಿನಿಮಾ ಆ ಪರದೆ ಮೇಲೆ ನೋಡ್ದಾಗಿದ್ದ ಅವತ್ತಿಂದ ಇವತ್ತವರೆಗೂ ಅವರ ಅಭಿಮಾನಿಗಳಾಗಿ, ಅವರ ಒಂದು ವಿಚಾರಕ್ಕಾಗಿ, ಒಂದು ಒಳ್ಳೆ ನಟನೆಗಾಗಿ, ಒಳ್ಳೆ ನಿರ್ದೇಶಕರಾಗಿ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಕೀರ್ತಿ ಅವರು.
ಹ್ಮ್ ಹ್ಮ್
ಹಾಗಾಗಿ ಇವತ್ತವರೆಗೂ ಅವರ ಅಭಿಮಾನದಲ್ಲಿ ನಾವು ಹೋಗ್ತಾ ಇದ್ದೀವಿ, ನಡೀತಾ ಇದ್ದೀವಿ.
ಹ್ಮ್ ವೃತ್ತಿಯ ಆರಂಭದ ದಿನಗಳು 15 ವರ್ಷದ ಹಿಂದೆ ಇಂದ ನೀವು ಆಟೋ ಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು. ಬಟ್ ಈ ವಿನಾಯಕ ಬಸ್ಗಳಾಗಿರ್ಬೋದು, ದಾವಣಗೆರೆನಲ್ಲಿ ಇವಾಗ ಸಿಟಿ ಬಸ್ಗಳು ಅಂತ ಏನ್ ಬಿಟ್ಟಿದಾರಲ್ಲ, ಆ ಬಸ್ಗಳು ಬರೋದಕ್ಕಿಂತ ಮುಂಚೆ ನಿಮ್ಮ ಆಟೋ ಚಾಲಕರ ಜೀವನ ಬಹಳ ನೆಮ್ಮದಿಯಾಗಿತ್ತು ಅಲ್ವಾ?
ಖಂಡಿತ.
ಅದಾದ್ಮೇಲೆ ಎಷ್ಟು ಬವಣೆ ನೋಡಿದೀರಾ ಅಣ್ಣ? ಈ ಸಿಟಿ ಬಸ್ಗಳು, ವಿನಾಯಕ ಬಸ್ಗಳು.
ನೋಡಿ ನೋಡಿ, ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ವಿನಾಯಕ ಬಸ್ಸು ಈಗ KSRTC ಬಸ್ಸುಗಳು ಓಡಾಟ ಮಾಡ್ತಾ ಇದೆ. ನಾವು ಇದನ್ನು ಹಿಂದಿನ ದಿನಗಳಿಂದ ಸಂಘಟನೆ ಪರವಾಗಿ ಬಸ್ಸನ್ನು ರದ್ದುಗೊಳಿಸಿ ಅಂತ ಅನೇಕ ಸಮಾಜ ಸೇವಕರಲ್ಲಿ ಮನವಿನೂ ಸಲ್ಲಿಸಿದ್ದೀವಿ. ವಿನಾಯಕ ಬಸ್ ರದ್ದುಗೊಳಿಸಿ KSRTC ಬಸ್ಸುಗಳನ್ನು ತೆರವು ಓಡಾಡೋಕ್ಕೆ ಅವಕಾಶ ಮಾಡಿಕೊಡೋ ಅನ್ನೋದನ್ನು ನಾವು ಬಯಸಿದ್ದೀವಿ. ಪರಿಹಾರ ಅದಕ್ಕೆ ಇವತ್ತವರೆಗೂ ಸಿಗ್ತಾ ಇಲ್ಲ, ಇನ್ನು ಮುಂದೂ ಸಿಗಲ್ಲ ಅದಕ್ಕೆ.
ಗೊತ್ತಿದ್ದು.
ಯಾಕಂದರೆ ಇವತ್ತು ಜನಗಳಿಗೆ ಆಟೋ ಎಷ್ಟು ಮುಖ್ಯನೋ ವ್ಯವಸ್ಥೆನೂ ಅಷ್ಟೇ ಮುಖ್ಯವಾಗಿ ಬರಬೇಕು, ಹೌದಾ ಇಲ್ವಾ?
ಹೌದು, ಖಂಡಿತ.
ಇವತ್ತು ಓಡಾಟ ಇದೆ, ಉಚಿತ ಓಡಾಟ ಅನ್ನೋದು ಇತ್ತೀಚಿನ ದಿನಗಳಲ್ಲಿ. ಇದಕ್ಕಿಂತ ಮುಂಚೆ ಆಟೋದಲ್ಲಿ ಓಡಾಡಿದ್ದಾರೆ ಪ್ರಯಾಣಿಕರು, ಉಚಿತ ಇಲ್ಲದ ದಿನಗಳಲ್ಲೂ ಓಡಾಡಿದ್ದಾರೆ. ಇವತ್ತು ತೊಂದರೆ ಅನ್ನೋದು ಎಲ್ಲರಿಗೂ ಆಗಿದೆ.
ಹಾ.
ಇವತ್ತು ಉಚಿತ ಸೇವೆ ಕೊಟ್ಟಿದ್ದೀರಾ ಅನ್ನೋದಕ್ಕೋಸ್ಕರ ಅವ್ರುಗಳಿಗೂ ತೊಂದರೆ ಆಗಿದೆ, ಇವತ್ತು ದುಡಿಮೆ ಮಾಡ್ತಕ್ಕಂಥವ್ರಿಗೂ ತೊಂದರೆ ಆಗಿದೆ.
ಹ್ಮ್.
ಏನು ವ್ಯತ್ಯಾಸ ಏನಿಲ್ಲ, ಅದು ಹಾಗೇ ಓಡಾಟ ಇರುತ್ತೆ.
ಓಕೆ.
ನಮ್ಮ ಕಷ್ಟ ನಷ್ಟಗಳು ನಮಗಿರುತ್ತೆ, ಎಲ್ಲರಿಗೂ ಇರುತ್ತೆ. ಅದು ಹಾಗೆ ಬಯಸ್ತಾ ನಡಿಬೇಕು ನಾವು. ಈಗ ವಿರೋಧಿಸಿ ನಡೆಯಂಗಿಲ್ಲ ಯಾವುದನ್ನೂ.
ಹೌದೌದು.
ಹಾಗಾಗಿ
ನಿಮ್ಗೆ ಪ್ರತಿಫಲ ಸಿಗಲ್ಲ ಅಂತ ಗೊತ್ತು, ಆದ್ರೂ ಯಾಕೆ ಚಳುವಳಿ ಮಾಡ್ತೀರಾ
ಅಲ್ಲ, ಪ್ರತಿಫಲ ಸಿಗ್ಲಿಲ್ಲ ಅನ್ನೋದಕ್ಕೋಸ್ಕರ ಚಳವಳಿ ಮಾಡಬೇಕಾಗಿರೋ ದಿನಗಳೀಗ
ಅಂತ ಹೇಳಿದ್ರಲ್ಲ, ನೀವೇ ಹೇಳ್ಬಿಟ್ರಲ್ಲ, ಸಿಗಲ್ಲ ಅಂತ ಗೊತ್ತು ಆದ್ರೂ ಚಳುವಳಿ ಮಾಡ್ತೀವಿ, ಯಾಕೆ?
ಖಂಡಿತ ಆದ್ರೂ ಮಾಡಲೇಬೇಕಲ್ವಾ?
ಹಾ.
ಒಂದು ತಿಳ್ಕೋಬೇಕು, ತಿಳಿಸ್ಬೇಕು ಅನ್ನೋದು ಇದೆ ಅಲ್ವಾ?
ಹಾ.
ಕಾನೂನು ಕಚೇರಿ ಮುಂಗಟ್ಟುಗಳಿದ್ದಾವೆ, ಅದಕ್ಕೆ ನಾವು ಕೊಡ್ತಕ್ಕಂಥ ವ್ಯವಸ್ಥೆಗಳು ನಾವು ಕೊಟ್ಟಿರ್ತೀವಿ.
ಹ್ಮ್.
ಅದು ಆಗುತ್ತೆ ಆಗಲ್ಲ ಅನ್ನೋದು ಎರಡೂ ನಮಗೆ ಗೊತ್ತಿರುತ್ತೆ.
ಹ್ಮ್.
ಒಂದು ಭರವಸೆ ಅನ್ನೋದು ಅವ್ರು ಬಯಸ್ತಾರೆ, ನಾವು ಅದನ್ನು ಕೈ ಮುಗಿದು ಬರ್ತಾ ಇರ್ತೀವಿ.
<laughs> ಹಂಗೆ.
ಖಂಡಿತವಲ್ವ?
ಹಾ, ಬಟ್ ಗೊತ್ತಿರುತ್ತೆ ರಿಯಾಲಿಟಿ ಏನು ಅಂತ.
ಖಂಡಿತ ಖಂಡಿತ ಖಂಡಿತ.
ರಿಯಾಲಿಟಿ ಏನು ಅಂತ ಗೊತ್ತಿರುತ್ತೆ.
ಹೌದೌದು, ಇವತ್ತು ಆಗಲ್ಲ ಅನ್ನೋದಕ್ಕೆ ನಾವು ಮನವಿ ಕೊಡ್ತಾ ಇರೋದು, ಭರವಸೆ ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಮನವಿ ಕೊಡ್ತಾ ಇರೋದು.
ಹ್ಮ್.
ಕೊಡ್ಲಿಲ್ಲ ಅಂದ್ರೆ ನಡೆಯಲ್ವಲ್ಲ.
ಹೌದು. ಮಾನವೀಯತೆಗೆ ಇನ್ನೊಂದು ಹೆಸರೇ ನಮ್ಮ ಆಟೋ ಚಾಲಕರು.
ಖಂಡಿತ ಮಾನವೀಯತೆ ಇದೆ
ನನ್ಗೂ ನಾನು ಅವತ್ತೇ ಅನ್ಕೊಂಡೆ ನಾನು, ಅಂದ್ರೆ ಆಟೋ ಚಾಲಕರಲ್ಲಿ ತುಂಬಾ ಮಾನವೀಯತೆ ಇದೆ ಅಂತ ಹೇಳ್ಬಿಟ್ಟು ನಾನು ಅವತ್ತೇ ಅನ್ಕೊಂಡೆ.
ಖಂಡಿತ. ನೋಡಿ, ಇವತ್ತು ಸಮಾಜದಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲ ಇದೆ ನಮ್ಮಲ್ಲಿ. ತಪ್ಪುಗಳು ಆಗಿದ ತಕ್ಷಣ ತುಂಬ ತಪ್ಪು ಅಂತ ಹೇಳ್ಬಳಕ್ಕೆ ತುಂಬ ಜನ ಬರ್ತಾರೆ.
ಹ್ಮ್.
ಈಗ ಒಳ್ಳೇದನ್ನ ಬಯಸಿದ್ದಕ್ಕೆ ಈಗ ನೀವು ನಾಲ್ಕು ಮಾತು ನಮ್ಮಲ್ಲಿ ಕೇಳ್ತಾ ಇದ್ದೀರಾ ಚಾಲಕರಲ್ಲಿ.
ಹೌದು ಹೌದು.
ಮಾನವೀಯತೆ ಇನ್ನೂ ಬದುಕಿದೆ, ಸತ್ಯ ಇನ್ನೂ ಉಳಿದಿದೆ ಅನ್ನೋದನ್ನ ನಾವು ಪಾಲಿಸ್ಬೇಕು, ನಡಿಬೇಕು.
ಯಾರಲ್ಲಿ ಉಳಿದಿದೆನೋ ಇಲ್ವೋ ಗೊತ್ತಿಲ್ಲ, ಬಟ್ ಆಟೋ ಚಾಲಕರಲ್ಲಿ ಉಳಿದಿದೆ, ಇದನ್ನ ನಾನು ಒಪ್ಕೊಳ್ತೀನಿ.
ಇಲ್ಲ ನೋಡಿ, ಇವತ್ತು ಅಲ್ಲಲ್ಲ, ಒಪ್ಕೊಳ್ಳೋದಕ್ಕಿಂತ ತಿಳಿದು ನಡೆಯೋರು ತಿಳಿದು ನಡೆದು ಬಿಡ್ತಾರೆ, ತಿಳಿದೇ ನಡೆದವರು ಯಾವ ಕಾರಣಕ್ಕೂ ತಿಳಿದು ನಡೆಯಲ್ಲ.
ಅವನೇನು ಅಂದ್ರೆ ನೀನೇ ಹೇಳು ಬಂದೆ
ಅವರು ಆ ತಪ್ಪಂತಾನೆ ಬಯಸಬೇಕಾಗಿರುತ್ತೆ ನಮ್ಮಲ್ಲಿ.
ಇವನಿಗೆ ಕಟ್ಬಿಡು ಅಂತ ಹೇಳು.
ಇವತ್ತು ಆಟೋ ಓಡಾಟ ಇದೆ, ನಮ್ಮವರು, ತಮ್ಮವರು, ರಾಜ್ಯದವರು, ಪರ ರಾಜ್ಯದವರು ಎಲ್ಲರೂ ಬರಬೇಕು ಮಾಹಿತಿ ತಿಳ್ಕೊಳ್ಳೋಕ್ಕೆ.
ನಾನು ಹೇಳಿಲ್ಲ.
ಅವರಲ್ಲಿ ನಾವು ಒಂದು ಬಯಕೆ ಏನು, ನಮ್ಮ ರಾಜ್ಯದವರಾಗಿರಲಿ ಪರ ರಾಜ್ಯದವರಾಗಿರಲಿ ಯಾರೇ ಆಗಿರಲಿ, ಒಂದು 10 ರೂಪಾಯಿ 20 ರೂಪಾಯಿ ಹೆಚ್ಚಿಗೆ ಅನ್ನೋದನ್ನು ನಾವು ಬಯಸಿ ನಡೀತೀವಿ.
ಅವ್ನು ಕೇಳಿದಿಲ್ಲ, ಇಂಜಿನಿಯರ್ ಇದಾದ್ಮೇಲೆ
ಏನ್ರಿ ನಮ್ಮ ಹೊರಗಡೆಯಿಂದ ಬಂದಿದ್ದೀರಾ ಅಂತ ಕೇಳ್ತಾರೆ ನಮ್ಮಲ್ಲಿ
ಬರೋಕ್ಕೆ ಇಷ್ಟ ಇದ್ದಿಲ್ಲ.
ಮೂಕರ್ಜಿಗಳು.
ನೀವು ಹೋಗ್ರಪ್ಪ ಇಲ್ಲಪ್ಪ, ನೀವು ಮತ್ತೆ ಅಧ್ಯಕ್ಷ ಬರೆದ್ರೆ
SP ಕಚೇರಿಗಾಗಲಿ, ಇಲ್ಲಿ ಕಾನೂನಿಗೆ ಸಂಬಂಧಪಟ್ಟ ಕಚೇರಿಗಳಲ್ಲಿ ಸಾವಿರಾರು ಪತ್ರಗಳನ್ನು ಬರೀತಾ ಇದ್ದಾರೆ ತಪ್ಪು ಒಪ್ಪುಗಳನ್ನ ಬಗ್ಗೆ.
ತಪ್ಪಾಗುತ್ತೆ. ಆಯ್ತು ಬರ್ರಿ. ನಾನು ಒಂದು ಸರಿ ಆಯ್ತು. ನಾನು ಎಷ್ಟು ಅವ್ರಿಗೆ ಮುನ್ಸಿಪಾಲ್ಟಿ ಕತೆ 25,000 ಕೊಡ್ಲಿಲ್ಲ, 25 ಕೊಡ್ಲಿಲ್ಲ.
ಒಳ್ಳೇದ್ರ ಬಗ್ಗೆ ಒಂದು ಪತ್ರ ಯಾರು ಬರ್ದಿದ್ದಾರ ಇವತ್ತು ಆಟೋದವ್ರ ಬಗ್ಗೆ?
ಅವತ್ತೇ ನಿರ್ಧಾರ ಮಾಡಿದೆ.
ಹೌದು,
ಏನು ಕಟ್ಟೋದು
ಯಾರೂ ಬರೆಯಲ್ಲ ಇವತ್ತು.
ಯಾರು ಬರೆಯಲ್ಲ. ಇವಾಗ ಆಟೋನಲ್ಲಿ ಒಂದು ದುಡ್ಡಿನ ಬ್ಯಾಗ್ ಬಿಟ್ಟು ಹೋಗಿರ್ತಾರೆ, ಅದನ್ನ ನಿಯತ್ತಿಂದ ತಲುಪಿಸ್ತಾರೆ ಆಟೋ ಚಾಲಕರು.
ಮನೆಗೆ ಹೋದ
ಖಂಡಿತ ನಾವು ಅದೇ
ಅದನ್ನ ಒಂದು ದಿನ ಎರಡು ದಿನ ಮಾತಾಡ್ತಾರೆ, ಸುಮ್ಮನಾಗ್ಬಿಡ್ತಾರೆ. ಬಟ್ ಕೆಟ್ಟದ್ದನ್ನ ನೂರಾರು ದಿನಗಳ.
ಹೇಳಪ್ಪ ಹೇಳಪ್ಪ ಬಸ್ಸು ಹೇಳಪ್ಪ ಎಲ್ಲ
ಇವತ್ತಿಗೂ ಈ ಕ್ಷಣದಲ್ಲೂ ಬರೀತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಲ್ವಾ.
ಹೌದು ಹೌದು ಹೌದು
ಆಟೋ ಚಾಲಕರು ದುಪ್ಪಟ್ಟು ಹಣ ವಸೂಲಿ, ಸುಲಿಗೆ, ಮೋಸ, ಅನ್ಯಾಯದ ಬಗ್ಗೆ ಬರವಣಿಗೆಯಲ್ಲಿ ದಿನ ಬರೀತಾ ಇದ್ದಾರೆ.
ಸುಮ್ಮನೆ ಮೂಕ ನನಗೆ ಗೊತ್ತ ಅವನು ಬರೋದು ಹಾಗಂತ ಅಷ್ಟೇ. ಆದರೆ
ಒಳ್ಳೇದ್ರ ಬಗ್ಗೆ ಒಂದು ಪತ್ರ ಇವತ್ತವರೆಗೂ ಯಾರು ಕೊಟ್ಟಿಲ್ಲ,
ನೋಡೋ ಜನಗಳು
<laughs> ಹೌದು,
ಕೊಡೋದು ಇಲ್ಲ.
ಆಗ್ಲಿ ಇಲ್ಲ
ಹಾ,
ಯಾಕಂದ್ರೆ ಮತ್ತೆ ಅವರು ಆಟೋ ಚಾಲಕರು ತುಂಬ ಒಳ್ಳೆಯವರಾಗ್ಬಿಟ್ರೆ ಸಮಾಜಕ್ಕೆ ಬೇಕಾಗಿರೋದು ಕೆಟ್ಟದಲ್ವಾ, ಒಳ್ಳೇದಲ್ವಲ್ಲ.
ಅಲ್ವಾ? ಹೌದಲ್ವಾ? ಕರೆಕ್ಟ್. ಹಾ,
ಹಾಗಾಗಿ ಈ ರೀತಿ ದಿನನಿತ್ಯ 15-20 ಸಾವಿರ ಆಟೋ ಚಾಲಕರು ಜೀವಿಸ್ತಾ ಇದ್ದಾರೆ ರಾಜ್ಯದಲ್ಲಿ. ಕುಟುಂಬಗಳಿದ್ದಾವೆ.
ನಮ್ ದಾವಣಗೆರೆನಲ್ಲಿ ಎಷ್ಟು ಅಟೋಸ್ ಇದೆ?
ನಾನು ಬೇಡ ಅಂದರೆ ನಾನು ಇರೋದೇ
ಈಗ 15,000 ಆಟೋ ದಾಟಿದ್ದಾವೆ.
ಓ,
ಹೋದೆ.
ಅದರಲ್ಲಿ ಸ್ವಂತ ಆಟೋದಾರರು 25 ಭಾಗ ಇದ್ದಾರೆ, ಬಾಡಿಗೆ ಆಟೋದಾರರು 75 ಭಾಗ ಇದ್ದಾರೆ, ಸ್ವಂತ ಮನೆ ಇಲ್ದವ್ರು 25 ಭಾಗ ಅಂದರೆ ಸ್ವಂತ ಮನೆ ಇಲ್ದವರು 75 ಭಾಗ ಇದ್ದಾರೆ. ಎಲ್ಲ ಕುಟುಂಬಗಳು ಕಷ್ಟ ಇದೆ.
1.5 ಲಕ್ಷ ಬಂಗಾರ ನಿನ್ನೆ ಕಳಿಸ್ಬಿಟ್ಟು ಒಂದು ಕಳಿಸ್ಬಿಟ್ಟೆ.
ಇವತ್ತು 1000 ರೂಪಾಯಿ ದುಡಿಮೆ ಮಾಡ್ತಾ ಇದೀವಿ ಅಂದರೆ ಅಲ್ಲಿ ಸುಳ್ಳು ಸತ್ಯ ಎಲ್ಲ ಇರುತ್ತೆ, ಅದರಲ್ಲಿ ಮಾನವೀಯತೆ ಇದೆ. ನಾವು ಊಟ ಮಾಡಬೇಕು ಒಂದು ಕುಟುಂಬ ಅಂದಾಗ, ಕುಟುಂಬ ಅಂದರೆ ತಂದೆ ತಾಯಿ ಮಡದಿ ಮಕ್ಕಳು.
ಮತ್ತೆ ಅದಕ್ಕೆ ಇವನು ರೇವಣ್ಣ 1 ಲಕ್ಷ
ನಾನು ಸುಳ್ಳು ಹೇಳಿದ್ದೀನಿ ಅಂದ್ರೂ ತಟ್ಟೆಯಲ್ಲಿ ಕೈ ನೆನೆಸ್ಬೇಕು, ಸತ್ಯ ಹೇಳಿದ್ದೀನಿ ಅಂದ್ರೂ ಕೈ ನೆನೆಸ್ಬೇಕು ತಟ್ಟೆಯಲ್ಲಿ ಗಂಗಳದಲ್ಲಿ.
ಆಯ್ತು ನೋಡೋಣ.
ಹೌದು.
ಅದನ್ನು ನೆನೆಸಿ ಊಟ ಮಾಡಬೇಕಲ್ಲ. ಇವತ್ತು ಸುಳ್ಳು ಹೇಳಿ ಅವ್ರ ಹತ್ರ ಹಣ ಇಸ್ಕೊಂಡ್ಬಿಟ್ಟಿದ್ದೀನಿ ನಾನು, ಅವ್ರನ್ನ ನೆನೆಸಿ ಊಟ ಮಾಡಬೇಕು.
ಹ್ಮ್, ಮನೆಗೆ
ಸಮಾಜ ಉದ್ಧಾರ
ಸತ್ಯ ಹೇಳ್ಬಿಟ್ಟಿದ್ದೀನಿ ತುಂಬ ಮಕ್ಕಳಿಗೆ, ಅದರಿಂದ ಒಂದು
ಹೋದಾಗ
ಮಾಡ್ಬೇಕಾರೆ
ಏನೋ ಒಂದು ತಿಂಡಿ ತಿನಿಸುಗಳು ಕೊಡಿಸ್ಬೇಕು, ಏನೋ ಒಂದು ಪಾಟಿ ಪುಸ್ತಕ ಕೊಡಿಸ್ಬೇಕು, ಒಂದು ಬಳಪ ಕೊಡಿಸ್ಬೇಕನ್ನೋ ಬಯಕೆ ಇರುತ್ತೆ.
ಸಮಾಜ ಕಟ್ಕೊಳಂಗಿರ್ಬೇಕು, ಮಾಡಂಗಿರ್ಬೇಕು. ಇಲ್ಲಾಂದ್ರೆ ಬರೇ ದೊಡ್ಡ ಹೆಸರು.
ಮೋಸದಲ್ಲಿ
ಯಾಕೆಂದ್ರೆ ಸಾರ್ವಜನಿಕರು
ತಟ್ಟೆ ಮುಂದೆ ಕೂತಾಗ ಇದೆಲ್ಲ ನೆನ್ಪಾಗ್ಬಿಡುತ್ತೆ.
ನೆನಪು ಬರಬೇಕು. ಊಟ ಮಾಡಿದ್ರೆ ನಮ್ಮ ದೇಹಕ್ಕೆ ಹತ್ತದು. ನಾನಿವತ್ತು ನನ್ನ ಕುಟುಂಬಕ್ಕೋಸ್ಕರ ಅನ್ಯಾಯ ಮಾಡಿ ದುಡಿಮೆ ಮಾಡಿ ದೇವರೇ, ಹಂಗಾಗಿ ಈ ಊಟನ ನನ್ನ ಮೈಯಿಗೆ, ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆ ದರಗಿಸಪ್ಪ ಅಂತೇಳಿ ನೆನೆಸಿ ಊಟ ಮಾಡಬೇಕು.
ಕೆಟ್ಟರಾಗಬೇಕಾದ್ರೆ ನಾವು ಬೆಲೆ ಕೊಡಂಗಿದ್ರೆ ಮಾತ್ರ. ಇದು ಹೆಸರು ನನಗಿರಲಿ, ದೊಡ್ಡ ಹೆಸರು ನನಗಿರಲಿ, ಏನ ಬೋರ್ಡ್ ನನ್ನ ಹತ್ರ ಇರಲಿ, ಏನು ಹಣ
ಇವತ್ತು ನಾನು ಸುಳ್ಳು ಹೇಳಿ ನಿಮ್ಮಲ್ಲಿ ದುಡಿಮೆ ಮಾಡಿಬಿಟ್ಟಿದ್ದೀನಿ, ತುಂಬ ಮೋಸ ನಾನು ಆಟೋ ಚಾಲಕ, ಹೌದಾ ಇಲ್ವಾ?
ಆ ಸೈಟಿಗೆ ಜಾಗ ಐತಲ್ಲ,
ಉಣ್ಣುವಾಗನಾರ ನಾನು ಮೋಸ ಮಾಡಿದ್ದೀನಪ್ಪ ಅಂತ ನೆನೆಸಿ ಉಣ್ಬೋದು
ಅಣ್ಣ, ಈಗ ನಾನು ಆಟೋ ಚಾಲಕರ ಬಗ್ಗೆ ಅಂದ್ರೆ ಅವ್ರ ಜೀವನದ ಬಗ್ಗೆ ನೀವು ಹೇಳಿದ್ರಿ, ನಮ್ಮ ಜೀವನ ಹಿಂಗಿರುತ್ತೆ ಅಂತ
ಇವರು ಬಸವರಾಜಪ್ಪನ ಮೂಲ ಹೇಳ್ತೀನಿ.
ಖಂಡಿತ.
ಹೇಳಿ. ಗೌರ್ಮೆಂಟ್ ಇಂದ ಏನಾದ್ರು ನಿಮ್ಗೆ ಸ್ಕೀಮ್ಗಳಿದಾವ ಅಣ್ಣ?
ಬಸವರಾಜಪ್ಪ ಸಂಘನೇ ಕಟ್ಟಿದ್ದಿಲ್ಲ.
ಇಲ್ಲ, ಖಂಡಿತ ಇದುವರೆಗೂ ನಾವು 20 ವರ್ಷದಿಂದ ಆಟೋ ಚಾಲನೆ ಮಾಡ್ತಾ ಇದ್ದೀವಿ.
ಡ್ಯೂಟಿ ಮಾಡ್ತಾರೆ. ಬಂದು 3 ತಿಂಗಳು ಒಂದು ವರ್ಷ ಇದ್ದ.
ಹಿಂದಿನ ದಿನಗಳಲ್ಲಿ ಆಟೋ ಕಾಲೋನಿ ಅಂತ ನಿರ್ಮಿಸಿದ್ರು. ಕೆಲವೊಬ್ಬರು ಆಟೋದವರು ತಗೊಂಡ್ರು, ಇನ್ನು ಕೆಲವೊಬ್ಬರಿಗೆ ಅದು ತಗೊಳಕ್ಕಾಗ್ಲಿಲ್ಲ. ಆಗಿದ ನಂತರ ಅನೇಕ ಆಟೋದವ್ರಿಗೆ ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅನ್ನೋದನ್ನ ಪತ್ರಿಕೆಯಲ್ಲಿ ನೋಡ್ತಾ ಇದೀವಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಅದು ಅದು ಖಂಡಿತ ನಮಗಂತೂ ದೊರಕಿಲ್ಲ, ದೊರಕೋದು ಇಲ್ಲ ಅಂತ ಕಾಣಿಸ್ತಾ ಇದೆ.
ಓಕೆ ಓಕೆ ಹಾ
ಹೌದೌದು, ಈಗ ಪತ್ರಿಕೆ ಮಾಧ್ಯಮಗಳಲ್ಲಿ ದಿನ ನೋಡ್ತಾ ಇರ್ತೀವಿ.
ಹಾ
ಈಗ ನಾನಾ ರಾಜ್ಯಗಳಲ್ಲಿ ಇವತ್ತು ಆಟೋ ಚಾಲಕರು ಇದನ್ನ ಕೇಳ್ತಾ ಇದ್ದಾರೆ, ಅದನ್ನ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಕೇಳ್ತಾನೆ ಇದ್ದಾರೆ.
15
ಅದು ಸೌಲಭ್ಯಗಳು ಸವಲತ್ತುಗಳು ನಮಗಂತೂ ದೊರಕಿಲ್ಲ, ಇವತ್ತವರೆಗೂ ದೊರಕಿಲ್ಲ ನಮಗೆ.
ಅವ್ರಿಗೆ ಲೀಸ್ಟ್ ಕಳಿಸ್ಬಿಡ ಹೇಳಿದ್ದಿಷ್ಟೇ,
ದೊರಕಿಲ್ಲ ದೊರಕಿಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ,
ಗೀತೆ ಅಷ್ಟೇ ಇದ್ದಿದ್ದು.
ಹಾ, ನಿಮ್ಮ ಫ್ಯಾಮಿಲಿಗೆ ಮತ್ತೆ ಏನ್ ಸೇಫ್ ಅಂದ್ರೆ ನೀವ್ ಏನ್ ಸೇಫರ್ ಸೈಡ್ ಅಂತ ಹೇಳಿ ಮಾಡಿದೀರ ಅಣ್ಣ?
15 ಜನ ಸಂಘ ಕಟ್ಟಿ 15 ಖರ್ಚಾಕವೆ ರಿಜಿಸ್ಟರ್ ಮಾಡಿ ಅವ್ರಿಗೆ ಒಂದು ಖಾತೆ ಕಳಿಸ್ಬಿಡ.
ನಾಳೆ ಇವಾಗ ಬೈ ಚಾನ್ಸ್ ಅದು ಆಗೋದ್ ಬೇಡ, ನೀವು ಹೋಗ್ತಾ ಇರ್ತೀರಾ, ಆಕ್ಸಿಡೆಂಟ್ ಆಗುತ್ತೆ, ನಿಮ್ಗೆ ಏನೋ ಆಗುತ್ತೆ, ನಿಮ್ಮನ್ನ ನಂಬ್ಕೊಂಡು ಇಡೀ ಫ್ಯಾಮಿಲಿ ಇರುತ್ತೆ.
ಖಂಡಿತ ಖಂಡಿತ. ನೋಡಿ,
ನೆಕ್ಸ್ಟ್ ಅದ್ರ ಜೀವನ ಏನಣ್ಣ?
ಚಂದ್ರನ
ಖಂಡಿತ ಈಗ ನೀವು ಕೇಳಿದ್ರೆ ಏನು ದೊರಕಿಸಿದಿರ ಕುಟುಂಬಕ್ಕೆ ಅಂತೇಳಿ, ಇವತ್ತು ದಿನ ನಾವು ಕಾಯಕ ಮಾಡಿ ಮೂರೊತ್ತು ಊಟ, ಈ ಸಂಘ ಸಮಸ್ಯೆಗಳು ತಗೊಳ್ಳಿಲ್ದ ವ್ಯಕ್ತಿಗಳು ಯಾರೂ ಇಲ್ಲ ಅಂತ ಅನಿಸುತ್ತಿದೆ.
ಹೆಂಡತಿ ಮತ್ತು ನನ್ನ ಹೆಂಡತಿ ಅಕ್ಕಂಗೆ ಆತ ಒಂದು ಕಡೆಯಿಂದ ನಮಗೆ ಆತ ಸಂಬಂಧ ಬೇರೆ ಹಾಕ ಹಾಕನಪ್ಪ ಚಂದ್ರಪ್ಪ ಅಂತ ನಮ್ಮ ಮನೆಯ ತಿರುಗಂಡ ಅಂದ್ರೆ ಮತ್ತೆ ನಮಗೂ ಆತ ಸಂಬಂಧ ಹಾಕ.
ಅದರಲ್ಲಿ ನಂದು ಒಂದು ಕುಟುಂಬ. ಇವತ್ತು ಅದನ್ನು ನಿಭಾಯಿಸಿ ಮಕ್ಕಳು ಶಾಲಾ ವಿದ್ಯಾಭ್ಯಾಸಕ್ಕೆ, ಊಟಕ್ಕೆ, ಉಪಚಾರಕ್ಕೆ ಅದನ್ನು ನಿಭಾಯಿಸೋಕ್ಕೆ ನಮ್ಮಲ್ಲಿ ಸಾಧ್ಯ ಇಲ್ಲ.
ಆಮೇಲೆ ಮಾಲಿಕಪ್ಪರಿಗೆ ಬಂದ್ವಿ. ಮಾಲಿಕಪ್ಪ ನಮ್ಗೆ ಅಣ್ತ ಬಿಡಲ್ಲ, ನಾವು 5 ಜನ ಹೋದೆ ಅಣ್ತ ಬಿಡು ನಿನ್ನೆ ಮನೆ ಬೀಗ ಜಗಳೂರಾಗೆ ಮಾಲಿಕಪ್ಪ
ಹಾಗಾಗಿ ತೊಂದರೆಗಳಿದ್ದಾವೆ. ಇವತ್ತು ನಾವು ತೆಗೆದಿಕ್ಬೇಕನ್ನೋ ಬಯಕೆ ಇದೆ ಮಕ್ಕಳಿಗೆ. ನಾಳೆ ಏನಾರೋ ಒಂದು ಚಿಕ್ಕದಾಗಿ ಒಂದು ವಿಮೆ ಕಟ್ಟೋದಾಗಲಿ, ಒಂದು ಪೋಸ್ಟ್ ಆಫೀಸಲ್ಲಿ ತೆಗೆದಿಕ್ಕಾಗಲಿ ಮಾಡ್ಬೇಕಂತ ಆಸೆಗಳಿದ್ದಾವೆ. ಅದು ಆಸೆಗಳಾಗೆ ಉಳ್ಕೊತಾ ಇದ್ದಾವೆ. ಏನೋ ನಾವು ಮುಂದೆ ಪಾಲಿಸ್ಲಿಕ್ಕೆ ಆಗ್ತಾ ಇಲ್ಲ.
ಸಮಾವೇಶ
ಗೌರ್ಮೆಂಟ್ ಇಂದ ಯಾವುದೇ ಬೆನಿಫಿಟ್ಸ್ ಇಲ್ಲ ನಿಮ್ಗೆ,
ಇಲ್ಲ, ಖಂಡಿತ ನಾನು ಹೇಳ್ತಾ ಇದ್ದೀನಿ, ಎಲ್ಲವೂ ಬರ್ತಾ ಇದೆ, ಸೌಕರ್ಯಗಳಿದೆ ಅನ್ನೋದನ್ನ ಕೇಳ್ತಾ ಇದ್ದೀವಿ.
ಹೆಂಗೆತ್ತೆ ಸಂಘ ಕಟ್ಟಾಗ ಹೆಂಗೆ ಹಂಗೆ ಎತ್ತೆ 4
ನಿಮ್ಮವರೆಗೂ ಬರ್ತಾ ಇಲ್ಲ.
ನಮ್ಮ ಕೈಯಲ್ಲಿ ಅಂತೂ ಇವತ್ತವರೆಗೂ ಸೇರಿಲ್ಲ,
ಹಾ, ಯಾಕೆ
ಒಂದು ಸಂಘ ಮಾಡ
ಅದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಕಷ್ಟಗಳು ಎಲ್ಲರಿಗೂ ಇದೆ ಜನತೆಯಲ್ಲಿ.
ನೀವು ಕೇಳಿಲ್ವಾ?
ಅಲ್ಲ, ಕೇಳ್ತಾನೆ ಇರ್ತೀವಿ. ಇವತ್ತು ಸಾರ್ವಜನಿಕ ಗೊತ್ತಿಲ್ಲ
ಅದೇ ಗೊತ್ತಿಲ್ಲ ಅಂತ ಹೇಳ್ತೀರಲ್ಲ, ಕೇಳ್ಬೇಕಲ್ವಾ?
ಮಾಡಿಲ್ಲ, ಧಾರವಾಡ ಕಣಗಿರಿ ಎಲ್ಲಿ ಮಾಡಿದ್ದಿಲ್ಲ ಅಂತ ಸಮಾವೇಶ ಮಾಡಿದ್ದೆ
ಅನ್ನೋದನ್ನೇ ಈಗ ಬಯಕೆ ಅಲ್ವಾ ನಮ್ಮಲ್ಲಿ, ಗೊತ್ತಿಲ್ಲ ಅನ್ನೋದೇ ಒಂದು ಬಯಕೆ ಆಗೋಗ್ಬಿಟ್ಟಿದೆ.
ಗೌರ್ಮೆಂಟ್ ಸ್ಕೀಮ್ಗಳಿದೆ ಅಂತ ಗೊತ್ತು, ನಿಮ್ಮವರೆಗೂ ಬರ್ತಾ ಇಲ್ಲ ಅಂತ ಗೊತ್ತು.
ಮಾಡಿದ್ದೆ.
ಅಲ್ಲ
ಸಂಘ ಕಟ್ಟೆ ಯಾರು
ಆದ್ರೆ ಯಾಕೆ ಅಂತ ಹೇಳ್ಬಿಟ್ಟು ವಾಯ್ಸ್ ರೈಸ್ ಮಾಡಿ ಯಾರು
ಇವತ್ತು
ಅದಕ್ಕೆ ಯಾರು
ಮಾತಾಡ್ತಾ ಇಲ್ವಾ?
ಅಲ್ಲಲ್ಲ
ಮುಂದಿದ್ರು,
ಯಾವ ಆಟೋ ಚಾಲಕರು?
ಮಾತಾಡ್ಲಿಕ್ಕೆ, ಈಗ ಮಾತಾಡ್ಲಿಕ್ಕೆ ಇವತ್ತು ಒಂದು ದಿನ ಮಾತಾಡ್ಬಿಡ್ತೀವಿ.
ನಿಂತಿದ್ದಾರು. ಆಮೇಲೆ
ಇವತ್ತು ಒಂದು 10 ಜನ 50 ಜನ ಸೇರ್ಬಿಟ್ಟು ನಿಲ್ಲಿಸ್ಬಿಟ್ಟು ಜೈಕಾರ ಹಾಕಿ ಓಂಕಾರ ಹಾಕ್ಬಿಟ್ಟು ಕೂಗ್ಬಿಟ್ಟು ಪತ್ರ ತಗೊಳ್ಳಿ ಸರ್, ನಮಗೂ ಬಡವರು, ನಾವು ಚಾಲಕರು, ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅನ್ನೋದನ್ನ ಚಂದವಾಗಿ ನಮಗೆ ಕೇಳುತ್ತೆ, ಕಾಣಿಸುತ್ತೆ.
ಕೇಳಿದ್ರೆ ಯಾರು ಆರಂಟೆ
ಹೆಂಗೆ ನಿಮ್ಮ ಫ್ಯಾಮಿಲಿ ಜೀವನ ಹೆಂಗೆ ಅಣ್ಣ?
ಜೀವನ ಹೀಗೆ ಈಗ ಸಾಕ್ತು.
ಬಸವರಾಜ ಸರ್ವೆ ಜಗಳೂರು ಆತ ದಾವಣಗೆರೆ ಜಿಲ್ಲೆ ಇದು ಆತ ಮಾಡ್ತಿದ್ದ ಸಮಾವೇಶ
ಯಾಕೆಂದ್ರೆ ಅಲ್ಲ, ನಾನ್ ಕೇಳ್ತಾ ಇರೋದು ಹೆಂಗೆ ಅಂದ್ರೆ, ಇವತ್ತು ನೀವಿದ್ದೀರಾ, ಗಟ್ಟಿಮುಟ್ಟಾಗಿದ್ದೀರಾ, ಬೆಳಗ್ಗೆಯಿಂದ ಸಂಜೆವರೆಗೂ ಆಟೋ ಡ್ರೈವ್ ಮಾಡ್ತೀರಾ, ಫ್ಯಾಮಿಲಿನ ನೋಡ್ಕೊಳ್ತೀರಾ.
ತದನಂತರ ಹಿಂಗೆ ಇರುತ್ತೆ ಲೈಫ್ ಅಂತ ಹೇಳಕ್ಕಾಗಲ್ಲ. ಈಗ ನಾಳೆ ಬೆಳಕರಿಯೋದ್ರೊಳಗೆ ಏನ್ ಬೇಕಾದ್ರೂ ಆಗ್ಬಹುದು.
ಈ ಕ್ಷಣನೂ ಆಗ್ಬೋದಲ್ವಾ?
ಆಗ್ಬಹುದು. ಆಗ ಹೆಂಗೆ?
ಈಗ ನೋಡಿ, ದೇವರು ಜನಿಸಿದಾನೆ, ಕುಟುಂಬನ ನಿಭಾಯಿಸಂತ ಶಕ್ತಿ ಕೊಟ್ಟಿದ್ದಾನೆ.
ನಂಬಲ್ಲವನ ಬಸವರಾಜ ನಂಬಲ್ಲ ನೀನು ಬಂದು ದುಡ್ಡು ಕೊಡು.
ಎಲ್ಲ ದಿನಗಳು ಈ ಥರನೇ ಶಕ್ತಿ ಇರಲ್ಲ. ಎಲ್ಲ ಬಯಕೆನ ನೀವು ಹೇಳ್ದಾಗೆ ಯಾವ ಕ್ಷಣ ಬೇಕಾದ್ರೂ ಏನಾರು ಆಗ್ಬೋದು ಜೀವನ. ಅದನ್ನ ನಾವು ಜೀವನನ ನಂಬಿ ಬದುಕನ್ನ ನಾವು ನಡೀತಾ ಇರೋದು. ಈಗ ಹೇಳಿದ್ವಲ್ವಾ, ತೆಗೆದಿಕ್ಲಿಕ್ಕೆ ಸಾಧ್ಯ ಇಲ್ಲ. ಕುಟುಂಬಕ್ಕೋಸ್ಕರ ಏನೋ ಒಂದು ಸ್ವಲ್ಪ ತೆಗೆದಿಕ್ಬೇಕು, ಕೂಡಿಕ್ಬೇಕಂದ್ರೆ ನಾಳೆ ಒಂದು ಸಮಸ್ಯೆ ಬಂದಿರುತ್ತೆ
ಬರುತ್ತೆ. ಆಮೇಲೆ ಎಲ್ಲಾ ಕಾಸ್ಟ್ಲಿ ಕಾಸ್ಟ್ಲಿ ದುನಿಯಾ.
ಖಂಡಿತ. ಈಗ ಅದಕ್ಕೆಲ್ಲ ನಾವು 1 ರೂಪಾಯಿ ಕೊಟ್ಟು ನನ್ನ ಕುಟುಂಬಕ್ಕೆ ನನ್ನ ಮಕ್ಕಳಿಗೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, 4 ರೂಪಾಯಿಗೆ ಏನಾರು ಕೊಟ್ಟು ತೃಪ್ತಿ ಪಡಿಸೋಂಥ ದೇವರ ಆಸಕ್ತಿ ಕೊಟ್ಟಿದ್ದಾನೆ, ಹೌದಾ ಇಲ್ವಾ?
ದುಡ್ಡು ನಮ್ಮ ದುಡ್ಡು ಪೂರ ಊಟ ನಮ್ಮ ದುಡ್ಡಿನ ಹಾಕ್ಸಿ 50,000 ನಾನು
ಅದನ್ನು ನಾವು ನಂಬಿ ನಡೀತಾ ಇದ್ದೀವಿ, ನಡಿಲೇಬೇಕು.
ದುಡ್ಡಿತ್ತಲ್ಲ. ಯಜಮಾನ್ ಕುಮಾರದಲ್ಲಿ ಯಾರು ಗೊತ್ತೇನು? ನಾನು ಸುಮ್ಮನೆ ಕೂತಿದ್ದೇನೆ, ಹುಡುಗರು ಬಸವ, ಬಸವರಾಜಪ್ಪ, ಪ್ರಭು, ವಾಮದೇವ, ಆಮೇಲೆ ಶಿವು, ಆರ ತೋರ ಹಾಕೋರು ಇವರೇ, ಸನ್ಮಾನ ಮಾಡೋರು ಇವರೇ, ಎಲ್ಲ ಮಾಡೋರು ಇವರೇ.
ಇವತ್ತು ನಾನು 300 ರೂಪಾಯಿ 500 ರೂಪಾಯಿ ಸಂಪಾದನೆ ಮಾಡಿದ್ದೀನಿ, ಮಕ್ಕಳು ಮಡದಿ ಕೇಳಿದ್ರಂತೇಳಿ ಕೊಟ್ಟು ಅಷ್ಟನ್ನು ತಗೊಂಡೋಗಿ ಕೊಡ್ಲಿಕ್ಕಾಗ 8ನೇ ಭಾಗ ಇಲ್ಲಾಂದ್ರೆ 4ನೇ ಭಾಗ. ಇವತ್ತಿದನ್ನು ತಿನ್ನಿ, ನಾಳೆ ಮತ್ತೆ ನೋಡೋಣ, ತರೋಣ, ಮತ್ತೆ ಜೀವನ ಮಾಡೋಣ ಅನ್ನೋದನ್ನು ಪ್ರತಿಯೊಬ್ಬ ಚಾಲಕರುಗಳಾಗಿರ್ಬೋದು, ಮಧ್ಯಮ ವರ್ಗ ಬದುಕೇ ಹಾಗೆ ನಡೀತಾ ಇದೆ ಅವತ್ತಿಂದ ಅವತ್ತೇ.
ಮಿಂಡ್ರು ಮಾಡ್ದೆ ನಾನು ನನಗೆ ಮೂಲೆ ಕುಂದಿಸಿದ್ರು. ಆಮೇಲೆ ಅದು ಕಮಿಟಿ ಮಾಡ್ಬೇಕಾರೆ ಹೇಳಿದೆ, ನೀನೇ ಅಧ್ಯಕ್ಷ, ಕಾರ್ಯದರ್ಶಿ ಅಪ್ಪ, ನೀವು ಬೇಕಾ ವ್ಯವಹಾರದಾದರೆ ನನಗೆ ಸಾಕು,
ಇವತ್ತು ನಾವು ಜೀವನಕ್ಕೆ ಏನು ಬೇಕು, ದುಡಿಮೆ ಮಾಡಬೇಕು, ಊಟ ಮಾಡಬೇಕು, ಮತ್ತೆ ನಾಳೆಗೆ ಏನು ಬೇಕು, ಜೀವನ ಮಾಡಬೇಕು, ದುಡಿಮೆ ಮಾಡಬೇಕು, ಊಟ ಮಾಡಬೇಕು.
ಉಪಾಧ್ಯಕ್ಷ ಇಲ್ಲ, ನೀನು ಅಧ್ಯಕ್ಷ ಕಾರ್ಯದರ್ಶಿ ಹೋಗೋದು ಇಲ್ಲ, ಉಪಾಧ್ಯಕ್ಷ ಸಾಕು,
ಗೌರ್ಮೆಂಟಿಗೆ ಏನಾದ್ರು ಕೇಳ್ಕೊಳ್ಳೋದಾದ್ರೆ
ಇಲ್ಲ, ಖಂಡಿತ ಒಳ್ಳೇದನ್ನ ಬಯಸಿ ಅಂತಾನೆ ನಾವು ಕೇಳ್ಕೋಬೇಕು.
ಅಧ್ಯಕ್ಷ ಮಾಡಿ ಎಲ್ಲ ಮಂದಿ
ಇವತ್ತು ಮಧ್ಯಮ ವರ್ಗ ಆಟೋ ಚಾಲಕರು ಅಂತಲ್ಲ, ಇವತ್ತು ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ದಿನನಿತ್ಯ ಕೂಲಿ ಕೆಲಸ ಮಾಡಿ ಜೀವನ ಮಾಡೋರಾಗಿರ್ಬೋದು, ಮಧ್ಯಮ ವರ್ಗ ಅಂದ ಮೇಲೆ ಎಲ್ಲ ಬಂದ್ಬಿಡ್ತು.
ಕೊಡಿ, ನಾನು ಏನಾಗ್ತದೆ ಇರಲಿ, ಸ್ವಲ್ಪ ಮಂದಿ ತೀರ್ಮಾನ ಸೈಟ್ ಮಾತ್ರ ಅಷ್ಟೇ.
ಎಲ್ಲ.
ಅವಾಗ ಸ್ವಲ್ಪ ಕಾಲ ನೋಡಿದೆ,
ಎಲ್ಲರಿಗೂ ಒಳ್ಳೇದನ್ನ ಬಯಸ್ಬೇಕು.
ಹೌದು.
ಅರ್ಜಿ ಹಾಕಿ ಓಡಾಡಿ ಸರಿ ಬರೀ
ಇವತ್ತು ಚಾಲಕರಿಗೆ ಬಯಸ್ಬಿಟ್ರೆ ಮತ್ತೆ ಬೇರೆಯವರೆಲ್ಲ ಬದುಕಬೇಕಲ್ವ,
ಹಾ,
ಸೈಟ್
ಅವ್ರಿಗೂ ಒಳ್ಳೇದು ಬಯಸ್ಬೇಕಲ್ವ.
ಇಲ್ಲ, ಫಸ್ಟ್ ನಾವು ಚೆನ್ನಾಗಿರ್ಬೇಕಲ್ವಾ? ಈಗ ನಾವು ಚೆನ್ನಾಗಿದ್ವಿ ಅಂತ
ಅದು
ಇಲ್ಲ ನೋಡಿ, ಯಾವಾಗ್ಲೂ ನಾವು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಇಷ್ಟು ತೊಂದರೆಗಳು ಪಡ್ತಾ ಇದೀವಿ.
ಅಂದ್ರೆ ಆಮೇಲೆ ಎಲ್ಲಾನು ನೋಡ್ಬೋದು. ಇಲ್ಲ, ಫಸ್ಟ್ ನಾವು ಚೆನ್ನಾಗಿದ್ರೆ ಆಮೇಲೆ ಎಲ್ಲಾ ನೋಡ್ಬೋದು.
ಕೊನೆಗೆ
ಈಗ
ಖಂಡಿತ
ಡಿಸ್ಕೌಂಟ್ ಮಾಡಿ 12 ಲಕ್ಷ 12 ಲಕ್ಷ ನಾನು ಲೀಸ್ಟಿಗೆ
ನಾನೇ ಗಟ್ಟಿ ಇಲ್ಲ, ನಾನೇ ಸ್ಟ್ರಾಂಗ್ ಆಗಿ ನಿಂತಿಲ್ಲ ಅಂತ ಅಂದ್ರೆ ಬೇರೆ ಏನು ನೋಡಕ್ಕೆ ಆಗಲ್ಲ.
ನೋಡಿ, ನಿಜವಾಗ್ಲೂ ನಾವು ಮೊದಲು ಚೆನ್ನಾಗಿದ್ದು ಮಾಡಬೇಕು, ಒಳ್ಳೇದೇ.
3.5 ಲಕ್ಷ ರೂಪಾಯಿ ಮನೆ 12 ಲಕ್ಷ ದುಡ್ಡೈತಲ್ಲಪ್ಪ.
ಎಲ್ಲರೂ ಚೆನ್ನಾಗಿರ್ಬೇಕಂತ ಬಯಸ್ಬಿಟ್ರೆ ನಾವು ಚೆನ್ನಾಗಿರೋಣ ಅದರಲ್ಲಿ ಅನ್ನೋದನ್ನ ನಾವು ಬಯಸ್ಬೇಕಲ್ವಾ.
ಅದಾನಿ
ಇವತ್ತು ನಾವು ಚೆನ್ನಾಗಿದ್ಬಿಟ್ರೆ ಸಾಕು.
ಆಮೇಲೆ
325 ಲಕ್ಷ
ಜನಗಳು ಯಾಕೆ ಇವತ್ತು ಜನಗಳು ಅನ್ನೋದಕ್ಕಿಂತ ನಾವುಗಳೇ ತಾನೇ ಜನಗಳು.
ಈ 15 ವರ್ಷದಲ್ಲಿ ನಿಮ್ಮ ಈ ಆಟೋ ಚಾಲಕನ ವೃತ್ತಿನಲ್ಲಿ ಮರೆಯಕ್ಕೆ ಆಗಲ್ಲ ಅನ್ನೋ ಅಂತದ್ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಇದೆನಾ?
ನಿತ್ಯ ಬರಲಿ ಚಲೋ ಮಂಜ ಏ ಕೊಡಲೆ ನಾವು ಹೋದರೆ ಸರಳ ನೋಡ್ಕೊಡ್ತಿದ್ದೆ ಆತ ಕೇಳ್ತಿದ್ದ, ಆತ ರೆಸ್ಪಾನ್ಸ್ ಮಾಡ್ತಿದ್ದೆ.
ಖಂಡಿತ ಇದ್ದೇ ಇರುತ್ತಲ್ವಾ. ಈಗ ನೋಡಿ, ಆಟೋ ಚಾಲನೆ ಅಂದರೆ ಮಾಡ್ತಾನೆ ಇರ್ತೀವಿ, ಮರೀಲಿಕ್ಕೆ ಆಗಲಾರದಂಥ ವಿಷಯಗಳು ತುಂಬ ಇದ್ದಾವೆ, ಕಷ್ಟ ನಷ್ಟಗಳು ಇದ್ದಾವೆ.
ಚಂದ್ರ ಇಲ್ಲ ಏ ಕೊಡ ಇನ್ನೊಂದು ಕೊಡಲೆ ದಿನ ದಿನ PWD
ಆಟೋ ಸಮಸ್ಯೆಗಳು ಬಂದಾಗ ಅದು ಸರಿಪಡಿಸ್ಲಿಕ್ಕೆ ಆಗ್ಲಿಲ್ಲ ದಿನಗಳಿದ್ದಾವೆ. ಅವತ್ತಿನ ದಿನಗಳಲ್ಲೇ ಸಂಘ ಸಂಸ್ಥೆಗಳು ಕಟ್ಟಬೇಕಂತ ಸಮಸ್ಯೆಗಳು ಬಂದಿರುತ್ತವೆ.
3.5 ಲಕ್ಷ ರೂಪಾಯಿ ನನ್ನ
ತೊಂದರೆಗೆ ಆರೋಗ್ಯ ಸಮಸ್ಯೆಗೀಡಾಗಿರ್ತೀವಿ ಕುಟುಂಬದಲ್ಲಿ ಬಂದಿದೆ, ಏನು ಮಾಡೋಕ್ಕಲ್ಲ, ಅವನ್ನೆಲ್ಲ ನಾವು ನಿಭಾಯಿಸ್ತಾ ನಡೀಲೇಬೇಕಲ್ವಾ.
ಹೌದು. ಇಲ್ಲ.
ಹಿಂದಿನ ದಿನಗಳಲ್ಲಿ ನಮ್ಮ ಬಸ್ ನಿಲ್ದಾಣದ ಹಿಂಭಾಗ ನಿಟ್ಟುವಳ್ಳಿ ರಸ್ತೆ, ಗಣೇಶ್ ಕಾಟನ್ ಮಿಲ್, ಅದರಲ್ಲಿ ನಾನು 10 ರೂಪಾಯಿದಿಂದ ಕೆಲಸಕ್ಕೆ ನಾನು ನಿರ್ವಹಿಸಿದ್ದು. 3 ತಿಂಗಳು ನಂತರ ನನಗೆ 36 ರೂಪಾಯಿ ಸಂಬಳ. ಮತ್ತೆ ಆ 3 ತಿಂಗಳು ಕಳೆದಿದ್ದ ನಂತರ ಮತ್ತೆ 3 ತಿಂಗಳು ನಾನು ಕೆಲಸ ನಿರ್ವಹಿಸ್ತಾ ಬಂದಾಗ 56 ರೂಪಾಯಿ 50 ಪೈಸೆ ನನಗೆ ಒಂದು ದಿನಕ್ಕೆ. ಆ ಕೆಲಸ ಮಾಡ್ಕೊಳ್ತಾನೆ ತಾಯಿ ತಂದೆಯವರು ಏನು ಬಯಸಿದ್ರು ನೋಡು, ಇವತ್ತು ಜೀವನ ಇದನ್ನೇ ನಾವು ನಂಬ್ಕೊಂಡಿರಬಾರ್ದು. ಒಂದು ಆಟೋ ಅಣ್ಣಂದ್ರುಗಳು ಆಟೋ ಓಡಿಸ್ತಾ ಇದ್ದಾರೆ, ಅವ್ರ ಜೊತೆಗೆ ಒಂದು ಗಂಟೆ ಹೋಗಪ್ಪ, ಮುಂದಿನ ದಿನದಲ್ಲಿ ನಿನ್ನ ಕುಟುಂಬಕ್ಕೆ ನಿನ್ನ ಮನೆತನಕ್ಕೆ ಒಂದು ಜೀವನಕ್ಕೆ ಮಾದರಿ ಆಗ್ಬೋದು ಅಂತ ಹೇಳಿದ್ರು. ಇದು ಖಂಡಿತ ಮಾದರಿ ಆಗಿದೆ.
ಈ ಸಾತ್ವಿಕ ಮನೋಭಾವ ಯಾಕೆ ನಿಮ್ಗೆ? ಅಣ್ಣಂದ್ರು ಅಕ್ಕಂದ್ರು ಅಂತ
ನೋಡಿ, ಈಗ ನಾವು ಒಂದು ಬಯಕೆ ಮೊದಲನೇದಾಗಿ ಮಾತಾಡಿದ್ವಿ, ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ.
ರಾಜ್ಯೋತ್ಸವ.
ನೋಡಿ, ಕನ್ನಡ ರಾಜ್ಯೋತ್ಸವ ಸೀಮಿತ ನಮಗೆ ನವೆಂಬರ್ ತಿಂಗಳಲ್ಲಿ ಮಾತ್ರ ಆಗಿರಬಾರ್ದು, ವರ್ಷದ 365 ದಿನನೂ ಆಗಿರ್ಬೇಕು.
ಹೌದು.
ಆ ಬಳಕೆಯನ್ನು ನಾವು ಬಯಸ್ಬೇಕು
ಎಸ್, ಅಂದ್ರೆ ಸರ್ ಮೇಡಮ್ ಅಂತ ಕರೆಯೋ ಜಾಗದಲ್ಲಿ ಅಣ್ಣಂದ್ರ ಅಕ್ಕಂದ್ರ ಅಂತ ಕರೆಯೋಣ ಅಂತನಾ?
ಖಂಡಿತವಾಗ್ಲೂ. ನೋಡಿ, ಬಳಕೆ ಯಾವ ಜಾಗದಲ್ಲಿ ಯಾವುದು ಬಳಸ್ಬೇಕನ್ನೋದು ಮೊದಲು ಕಲೀರಿ. ನಾವು ಇವತ್ತು ಕೆಲಸ ಕಾರ್ಯಗಳಲ್ಲಿ ಅಲ್ಲಿ ನಮಗೆ ಆಂಗ್ಲ ಮಾಧ್ಯಮ ಭಾಷೆ ಬೇಕು, ಅಲ್ಲಿ ಬಳಸಿ ನೀವು.
ಹ್ಮ್
ನಾವು ಯಾವ ಭಾಷಿಗರಾಗಿರ್ಬೋದು.
ಹ್ಮ್. ಕನ್ನಡ ಪರ ಸಂಘಟನೆಯಲ್ಲಿ ಎಷ್ಟು ಕೆಲಸ ಮಾಡಿದೀರಾ?
ಇಲ್ಲ ಇಲ್ಲ ಇಲ್ಲ, ಸಂಘಟನೆ ಪರವಾಗಿ ಇಲ್ಲ ನಾವು.
ಜಸ್ಟ್ ಹಂಗೆ ಮಾಡ್ಕೊಂಡು ಹೋಗ್ತೀರಾ? ನೀವ್ ಯಾವ ಸಂಘಟನೆಯಲ್ಲೂ ಇಲ್ಲ, ಆದ್ರೆ ಕೆಲಸ ಮಾತ್ರ ಮಾಡ್ತೀರಾ?
ಖಂಡಿತ ಇಲ್ಲ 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 ಇಲ್ಲ, ಖಂಡಿತ ನಮ್ಮ ಭಾಷೆ ಅನ್ನೋದನ್ನ ನಾವು ಅದೇ ಹೇಳ್ತಾ ಇದೀವಲ್ಲ, ಇವತ್ತು ನವೆಂಬರ್ 1ರಿಂದ ನವೆಂಬರ್ 30ನೇ ತಾರೀಕು ತನಕ ಮಾತ್ರ ಸೀಮಿತ ಬಯಸೋದು ಬೇಡ.
ಹಾ ಹಾ.
ವರ್ಷದ 365 ದಿನ ನಾವು ಪದಗಳನ್ನು ಬಳಸ್ತಾ ಬಂದ್ಬಿಟ್ರೆ ಖಂಡಿತವಾಗ್ಲೂ ಆಗಿರ್ಬೇಕು ಅಂತ ಬಯಸ್ಬೇಕು ನಾವು.
ಕನ್ನಡಮಯ ಆಗಿರೋಣ.
ಮತ್ತು ಆಂಗ್ಲ ಮಾಧ್ಯಮ ನೀವು ಬಳಸ್ತಾ ಇದೀರ ಅಂತೇಳಿ ನನಗೂ ಬರುತ್ತೆ.
ಹಾ,
ಮತ್ತು ನಾವು ಏನಕ್ಕೆ ನಾವು ರಾಜ್ಯೋತ್ಸವದ ಬಗ್ಗೆ, ಕನ್ನಡ ಕಲಾಭಿಮಾನಿಗಳ ಬಗ್ಗೆ, ನಮ್ಮ ಭಾಷೆ, ಜಲ, ನುಡಿ, ನಡೆ ಬಗ್ಗೆ ಮಾತಾಡಬಾರ್ದು <laughs> ಮಾತಾಡಬಾರ್ದು, ಹೌದಾ ಇಲ್ವಾ?
ಹೌದು ಅಲ್ವಾ?
ಸದಾ 360 ನಮ್ಮಲ್ಲಿ ನಮಗೆ ಕಲಿತಕ್ಕಂಥ ಭಾಷೆ, ನಾವು ಓದ್ತಕ್ಕಂಥ ಭಾಷೆ ಯಾವ್ದಾರಾಗಿರ್ಬೋದು, ನಾವು ದಿನನಿತ್ಯ ಅದನ್ನು ಕಲಿಬೇಕು. 4 ಜನ ಪ್ರಯಾಣಿಕರಲ್ಲೇ ನಾನು ಅದನ್ನೇ ತಿಳಿಸೋದು. ಕೇಳ್ತಾರೆ, ಅನೇಕ ಪ್ರಯಾಣಿಕರು ಕೇಳ್ತಾರೆ, ಹೇಗೆ ಇದು ಸಾಧ್ಯ, ನಿಮ್ಮಲ್ಲಿ ಒಂದು ಪದ ಬಳಸ್ತಿದಂಗೆ ನಮ್ಮ ಭಾಷೆಯಲ್ಲಿ ನೀವು ಮಾತಾಡ್ತಾ ಇದ್ದೀರಾ?
ಪಕ್ಕಾ ಕನ್ನಡ ಮಾತಾಡ್ತೀರಾ ನೀವು, ಅದಕ್ಕೆ ನಾನು ಕೇಳಿದ್ದು.
ಅಲ್ಲ, ಖಂಡಿತ ನಾನು ಏನು ಹೇಳ್ತಾ ಇದ್ದೀನಿ, ಇವತ್ತು ನಾವು ಯಾವ ಭಾಷಿಗರಾಗಿರ್ಬೋದು ಅದು ಮುಖ್ಯ ಅಲ್ಲ. ನಮ್ಮ ಭಾಷೆನ ನಾವು ಮಾತಾಡ್ತಕ್ಕಂಥದ್ದನ್ನ ಪ್ರತಿದಿನ ನಿತ್ಯ ಬಳಸ್ಬಿಟ್ರೆ ನಮಗೆ ಪ್ರತಿದಿನ ನಿತ್ಯನೇ ಕನ್ನಡ ರಾಜ್ಯೋತ್ಸವನೇ.
ಹೌದಲ್ವಾ?
ಹೌದು,
ಉಪೇಂದ್ರ ಅವರ ಮತ್ತೆ ನಿಮ್ಮ ನಂಟು, ನೀವು ಮೀಟ್ ಮಾಡಿದೀರಾ, ಮಾತಾಡಿ
ಖಂಡಿತ ಖಂಡಿತ. ನೋಡಿ, ಈಗ ಅದೇ ಹೇಳಿದ್ವಲ್ಲ, ಶಾಲಾ ದಿನಗಳಲ್ಲಿ ಸಿನಿಮಾ ನೋಡಿ ಅಭಿಮಾನಿಗಳು
ಆದ್ರಿ, ಅದಾಯ್ತು.
ಇವಾಗ
ಅದ ನಂತರ ಅವ್ರನ್ನ ನೋಡ್ಬೇಕಂತ ವರ್ಷಾನಗಟ್ಟಲೆ ಕಾದಿದ್ದೀವಿ. ತುಂಬಾ ಶ್ರಮ ಇದೆ, ಪ್ರಯತ್ನ ಇದೆ.
ಹಾ ಹಾ
ಯಾಗಾರ ಒಂದು ಸತೆ ನೋಡ್ಬೇಕು ನಮ್ಮ ನಟ, ನಮ್ಮ ನೆಚ್ಚಿನ ಅಭಿಮಾನಿ ದೇವರುಗಳನ್ನ ಅಂತೇಳಿ ಅನೇಕ ವರ್ಷಗಳು ನಾವು ಸ್ನೇಹಿತರು ತಂಡಗಳು ತಗೊಂಡು ಹೋಗೋಣ ನಡ್ರಿ ರಾಜಧಾನಿ ಬೆಂಗಳೂರಿಗೆ ಹೋಗ್ಬಿಟ್ಟು ಕತ್ತರಿಗುಪ್ಪೆ ನಿವಾಸದಲ್ಲಿ ಅವ್ರನ್ನ ಕಂಡು ಒಂದು ನಾಲ್ಕು ಮಾತು ಮಾತಾಡಿ ಒಂದು ಭಾವಚಿತ್ರಗಳು ತಗೋಬೇಕಂತ ಬಯಕೆಯನ್ನು ತಗೊಂಡು ದಿನಗಳು ಇಲ್ಲ, ಅಸಾಧ್ಯ ಆಗಿ ಹೋಗ್ಬಿಡ್ತು. ಆ ಅಸಾಧ್ಯನೇ ಇವತ್ತು ಸಾಧ್ಯ.
ಹ್ಮ್.
ಈಗ ನೀವು ಕೇಳಿದ್ರಿ ಎಷ್ಟು ವರ್ಷದ ಒಂದು ಒಡನಾಟ ಸಂಪರ್ಕ ಅಂತ ಹೇಳಿ. ಈ 15 ವರ್ಷ ಕಾಲ ದಿನಗಳಲ್ಲಿ ಕೆಲವೊಂದು ವರ್ಷಗಳಲ್ಲಿ ಅವರ ಸಂಪರ್ಕ ನಮ್ಮಲ್ಲಿ ತಗೊಳಕ್ಕಾಗ್ಲಿಲ್ಲ. ಸರಿ, ಒಂದು ಭೇಟೆ ಮಾಡೋಣ ದಾವಣಗೆರೆ ಜಿಲ್ಲಾ ಅಭಿಮಾನಿಗಳನ್ನ. ನಾವು ಆ ಹಿಂದಿನ ದಿನಗಳಿಂದ ಅವರ ನಿರ್ದೇಶನ ಸಿನಿಮಾಗಳು ಬಂದಾಗ ಮಾತ್ರ ಸ್ವಲ್ಪ ದಾಡಿ ಕೂದಲುಗಳು ನಾವು ತಗೊಳ್ತಾನೆ ಇರ್ತೀವಿ.
ಓ, ಇದು ಉಪೇಂದ್ರ ಅವ್ರ ಸ್ಟೈಲಾ?
ಖಂಡಿತ ಖಂಡಿತ.
ಓ ಹಾ, ಅನುಕರಣೆ ಅನುಕರಣೆ.
ಸ್ಟೈಲು ಅನ್ನೋದಕ್ಕಿಂತ ನೋಡಿ ಇದು ಖಂಡಿತವಾಗ್ಲು ಇದು ನೋಡಿ ಒಂದು ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಒಂದು ಒಂದು ಅಭಿಮಾನತ್ವ ಇದೆ.
ಹಾ.
ನಮ್ಮ ಅಲ್ಲಿ ಉಪೇಂದ್ರ ಅಣ್ಣನ ಮೇಲೆ ಇರೋ ಅಭಿಮಾನ ಅವರು ಬರವಣಿಗೆ ಅಂತ ತಗೊಂಡ್ಬಿಟ್ರೆ, ಈಗ ಆರಂಭ ದಿನಗಳಲ್ಲಿ ಬರವಣಿಗೆ ನಾನು ಚಿತ್ರಕಥೆ, ನಿರ್ದೇಶನ, ಸಂಭಾಷಣೆ, ಸಿನಿಮಾ ಮಾಡ್ತಾ ಇದ್ದೀನಿ ಅಂದ್ರೆ ನಾವು ತಗೊಂಡ್ಬಿಡ್ತೀವಿ ಕೂದಲ ದಾಡಿ.
ಹ್ಮ್.
ಅವ್ರ ನೆಕ್ಸ್ಟ್ ಚಿತ್ರ ಸಂಪೂರ್ಣ ಬಿಡುಗಡೆ ದಿನ ನಾವು ತೆಗಿಸ್ತಾ ಇದ್ದೀವಿ. ನನ್ನ ಅಭಿಮಾನದ ಖಂಡಿತ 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 ಖಂಡಿತ.
ಹಂಗೆ ಹರಕೆ ಕಟ್ಕೊಳ್ತೀರಾ ಸಕ್ಸಸ್ ಅನ್ನೋದು ಸಿಗ್ಲಿ ಅಂತ.
ನೋಡಿ, ಇವತ್ತು ಹಣಕಾಸು ಖರ್ಚು ಮಾಡಿ ಅಭಿಮಾನ ಮಾಡೋರು ಇದ್ದಾರೆ, ಅಭಿಮಾನ ತಮ್ಮ ಒಳಗಡೆ ಇಟ್ಕೊಂಡು ಅಭಿಮಾನ ತೋರ್ಸೋರು ಇದ್ದಾರೆ.
ಹಾ ಹಾ. ಓಕೆ, ಈಗ ಯಾವ ಸಿನಿಮಾಕ್ಕೋಸ್ಕರ ಇದು?
ಇದು ನಾನು ಈಗ ನೆಕ್ಸ್ಟ್ ನನಗೆ ಮುಂದಿನ ತಿಂಗಳು 20ನೇ ತಾರೀಕು ಅವ್ರದ್ದಾದಂಥ ನಿರ್ದೇಶನ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. UI ಚಿತ್ರಕ್ಕಾಗಿ ನಾನು ಇದು ತಗೊಂಡಿದ್ದೀನಿ. ಸಿನಿಮಾ ಬಿಡುಗಡೆ ದಿನಾನೂ ನಾನು ತೆಗಿಬೇಕು, ಇಲ್ಲ ಒಂದಿನ ಮುಂಚೆನಾದ್ರು ನಾನು ತೆಗಿಲೇಬೇಕು ಅವ್ರ ಅಭಿಮಾನಿ.
ಹರಕೆ ತೀರಿಸ್ತೀರಾ?
ಖಂಡಿತ ಖಂಡಿತ. ತುಂಬ ಈಗ ನಮ್ಮ ಕುಟುಂಬದಲ್ಲಿ ಸಾರ್ವಜನಿಕರು, ಆರಕ್ಷಕರು ಎಲ್ಲ ಬೈತಾ ಇದ್ದಾರೆ, ಏನಕ್ಕಪ್ಪ ಆಟೋ ಚಾಲಕರು ಒಂದು ಶಿಸ್ತು ಬದ್ಧವಾಗಿರ್ಬೇಕು, ಖಂಡಿತ ಇರಬೇಕು.
ಹ್ಮ್.
ಅದು ಇದೆ ನಮ್ಮ ಮನದಲ್ಲಿ, ಏನೋ ಒಂದು ಅಭಿಮಾನತ್ವಕ್ಕೆ ನಾವು ತಗೊಂಡಿರೋದು, ಬೇರೆ ಉದ್ದೇಶ ಇಲ್ಲ.
ಹಾ
ಮನೆಗಳಲ್ಲೂ ಕುಟುಂಬಸ್ಥರು, ಮನೆಯವರು ಬೈತಾ ಇದ್ದಾರೆ, ಮಕ್ಕಳು ಬೈತಾ ಇದ್ದಾರೆ, ತಾಯಂದಿರು ಬೈತಾ ಇದ್ದಾರೆ.
ಹಾ.
ಇರ್ಲಿ, ಎಲ್ಲರಿಗೋಸ್ಕರ UI cinema December 20 ಬಿಡುಗಡೆ ಆಗ್ತಾ ಇದೆ. ಅವತ್ತು ಖಂಡಿತ ಇದನ್ನ ನಾವು
ಉಪೇಂದ್ರ ಅವರನ್ನ ಎಷ್ಟು ಸಲ ಮೀಟ್ ಮಾಡಿದೀರಾ?
ವರ್ಷ ಈಗ ಪ್ರತಿ ವರ್ಷನೂ ನಾನು ಭೇಟಿ ಆಗ್ತಾನೆ ಇರ್ತೀವಿ, ಪ್ರತಿ ವರ್ಷ.
ಆ.
ಈ ವರ್ಷ ಸ್ವಲ್ಪ ತಾಯಿಗೆ ಆರೋಗ್ಯ ಸಮಸ್ಯೆ ಕುಟುಂಬದಲ್ಲಿ, ಹಾಗಾಗಿ ಈ ವರ್ಷ ಅಣ್ಣನ ಜನ್ಮದಿನಕ್ಕೆ ಶುಭ ಕೋರ್ಲಿಕ್ಕಾಗ್ಲಿಲ್ಲ, ಹೋಗಕ್ಕಾಗ್ಲಿಲ್ಲ. ಮತ್ತು ನಮ್ಮ ಪ್ರಿಯಾಂಕಾ ಅತ್ತಿಗೆ ಅವರ ಜನ್ಮದಿನಕ್ಕೂ ಭಾಗವಹಿಸ್ತಾ ಇದ್ವಿ, ಅದು ಈ ವರ್ಷ ಆಗಿಲ್ಲ. ನೋಡೋಣ, ಮತ್ತೆ ಮುಂದೆ ಬಯಕೆ ತಗೊಳ್ಳೋಣ, ಭೇಟಿ ಆಗೋಣ ಅಂತ ನಮ್ಮ ಅಭಿಮಾನಿ ಬಳಗದಲ್ಲಿ ತಿಳಿಸಿದ್ದೀವಿ.
ಹ್ಮ್.
ಹಾಗೆ ನಡೆಯೋಣ ಅಂತ ಅವ್ರುಗಳು ಬಯಸಿದ್ದಾರೆ.
ಹ್ಮ್.
ಅಷ್ಟು ನಮ್ಮ ಅಭಿಮಾನ ಅನ್ನೋದು ಇರುತ್ತೆ. ಇವತ್ತು ನೋಡಿ ಹೇಳ್ಬಿಟ್ಟಿದ್ದಾರೆ ನಟರುಗಳು ಪ್ರತಿಯೊಬ್ಬರು, ನಿಮ್ಮ ಜೀವನ ಮೊದಲು, ನಿಮ್ಮ ಕಾಯಕ ಮೊದಲು, ಆಮೇಲೆ ಅಭಿಮಾನ ಇರಲಿ.
ಕರೆಕ್ಟ್ ಅಲ್ವಾ?
ತೊಂದರೆ ಪಟ್ಕೊಂಡು ಕಷ್ಟ ಪಟ್ಕೊಂಡು ಅವರು ಇವರಲ್ಲಿ ಸಾಲ ಮಾಡ್ಕೊಂಡು ಅಭಿಮಾನ ತಗೋಬೇಡಿ.
ನಿಮ್ಮ ಕುಟುಂಬ ಮೊದಲು ಚೆನ್ನಾಗಿರ್ಬೇಕು, ಆಮೇಲೆ ನಾವುಗಳು ನಿಮ್ಮಿಂದ ಚೆನ್ನಾಗಿರ್ಬೇಕಂತ ಬಯಸಿದ್ದಾರೆ.
ಬಯಸಿದಾರ.
ಖಂಡಿತ ಅಲ್ವಾ?
ಯಾವಾಗಾದ್ರೂ ನೀವು ಉಪೇಂದ್ರ ಅವರಿಗೆ ಫೋನ್ ಮಾಡಿದಾಗ ಮಾತಾಡ್ತಾರ?
ಇಲ್ಲ ಇಲ್ಲ ಇಲ್ಲ, ಕರೆ ಮಾಡಿ ಯಾವತ್ತೂ ನಾನು ಮಾತಾಡಿಲ್ಲ. ನಾನು ಹೋದಾಗ ನೇರವಾಗಿ ಒಂದು 4 ಮಾತು ಖಂಡಿತ ಮಾತಾಡಿದ್ದೀನಿ.
ಮಾತಾಡಿ. ಆ ಕ್ಷಣ ಹೆಂಗಿತ್ತು? ಯಾಕಂದ್ರೆ ತುಂಬಾ ವರ್ಷದ
ಇಲ್ಲ ನೋಡಿ, ಯಾವಾಗಲೂ ಒಂದು ವ್ಯಕ್ತಿತ್ವ ಅನ್ನೋದು ತಮ್ಮೊಳಗಡೆ ಇರುತ್ತೆ. ಅವರುಗಳು ನಮ್ಮನ್ನು ನೋಡಿದ ತಕ್ಷಣ ಅವ್ರಿಗೊಂದು ಆಕರ್ಷಣೆ ಬರುತ್ತೆ, ಅವ್ರುಗಳನ್ನ ನಾವು ನೋಡಿದ ತಕ್ಷಣ ನಮ್ಮೊಳಗಡೆ ಒಂದು ಆಕರ್ಷಣೆ ಬರುತ್ತೆ. ನೋಡಿ, ಅದು ಅಭಿಮಾನ ಅನ್ನೋದು ಬಾಂಧವ್ಯ ಆಗಿದೆ, ಹೌದಾ ಇಲ್ವಾ?
ಹೆಂಗ್ ಮಾತಾಡ್ತಿದ್ರು ನೀವು ಹೋದ ತಕ್ಷಣ?
ಖಂಡಿತವಾಗ್ಲೂ ಈಗ ನಮಸ್ತೆ ಅನ್ನೋದನ್ನ ನಾವು ನಮ್ಮ ಸಂಪ್ರದಾಯ, ಅದನ್ನು ಬಯಸ್ಲೇಬೇಕು. ಪ್ರತಿಯೊಬ್ಬರಿಗೂ ನಾವು ಬಯಸ್ತಾ ಇದ್ವಿ, ಅವರಲ್ಲೂ ನಾವು ಅದನ್ನೇ ಬಯಸ್ಬೇಕಾಗುತ್ತೆ.
ಹೌದು
ಏನು ಆರಾಮಿದ್ದೀರಾ, ಕುಟುಂಬ ಹೇಗಿದೆ ಅನ್ನೋದನ್ನ ನಮ್ಮ ಬಯಕೆ ಅವ್ರು ನಮ್ಮಲ್ಲಿ ವಿಚಾರಿಸ್ತಾ ಇರ್ತಾರೆ. ಖಂಡಿತ ಅಣ್ಣ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅನ್ನೋದು ಮುಖ್ಯವಾಗಿ ಅದು ಬಳಕೆ ಮಾಡ್ತಕ್ಕಂಥ ಪದನೇ, ಅದನ್ನೇ ನಾವು ಬಯಕೆ ಮಾಡಬೇಕು ಅಂತ ಒಂದು 4 ಮಾತು ಸಂತೋಷವಾಗಿ ಮಾತಾಡಿಸ್ತಾರೆ. ಸಿನಿಮಾಗಳು ಬಗ್ಗೆ ತಿಳಿಸ್ತಾ ಇರ್ತಾರೆ. ಪ್ರಜಾಕೀಯ ನಾವು ಒಂದು ವಿಚಾರನ ಮುಟ್ಟಿಸಿ ಆಟೋ ಚಾಲಕರುಗಳು ನೀವು ಅಂತಾರೆ. ಖಂಡಿತ ಪ್ರತಿದಿನ ನಿತ್ಯ ಒಂದು 5 ಜನ ಪ್ರಯಾಣಿಕರಲ್ಲಿ ಒಂದು ಒಳ್ಳೆ ವಿಚಾರದ ಬಗ್ಗೆ ಮಾತ್ರ, ದುರುಪಯೋಗ ಇಲ್ಲ, ಇಲ್ಲಿ ದುರುದ್ದೇಶ ಇಲ್ಲ, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅನ್ನೋದು ಬಯಕೆ ನಮ್ಮಲ್ಲಿ ಇಲ್ಲ.
ಹೌದು ಹೌದು ಇಲ್ಲ, ಕರೆಕ್ಟ್.
ಒಂದು ವಿಚಾರ ನೋಡಿ, ಇವತ್ತು ಎಲ್ಲ ರಸ್ತೆಗಳು ಪ್ರತಿಯೊಂದು ವ್ಯವಸ್ಥೆಗಳು ಬಯಕೆನ ನೀವು ಮಾಡಿ, ಇಲ್ಲಿ ಎಲ್ಲರೂ ಸೇರಿ ಮಾಡಿದ್ರೆ ಮಾತ್ರ ಬಯಕೆ ಅಲ್ಲ, ಒಬ್ರು ಮಾಡಿದ್ರು ಬಯಕೆನೆ. ಒಬ್ಬರಿಂದ ಇಬ್ಬರಾಗ್ರಿ, ಇಬ್ಬರಿಂದ 3 ಜನ ಆಗ್ರಿ.
ಹೌದು.
ಇವತ್ತು 5-6 ವರ್ಷ ಕಾಲಗಳು ಕಳೆದಿದೆ. ಅದ್ರ ಬಗ್ಗೆ ಪ್ರಜಾಕೀಯ ಅನ್ನೋದಕ್ಕಿಂತ ಮನ ತಿಳಿದು ನಡೆಯೋರು ಬಯಕೆ ಮಾಡ್ಬಿಟ್ಟಿದ್ದಾರೆ. ಪ್ರಜಾಕೀಯ ಅನ್ನೋದು ಒಂದು ಹೆಸರು ಅಷ್ಟೇ, ಇದರಲ್ಲಿ ಸಂಸ್ಥಾಪಕರು ಮುಖ್ಯ ಅಲ್ಲ, ಯಾರು ಮುಖ್ಯ ಅಲ್ಲ, ಜನಗಳು ಮುಖ್ಯ.
ಹಾ, ಹೌದು
ಈಗ ನಾವು ಅಕ್ಕನಿಗೆ ತಿಳಿಸ್ತಾ ಇದ್ದೀನಿ, ಅಕ್ಕ ಕೇಳ್ತಾ ಇದ್ರೆ ನಮ್ಮಲ್ಲಿ ಒಂದು ನೀವು ಮಾಹಿತಿ ತಿಳ್ಕೊಳ್ತಾ ಇದ್ದೀರಾ, ನೀವು ಸ್ವಚ್ಛ ಮಾಡ್ಬೇಕಂತ ಮೊದಲು ಅನ್ಕೊಂಡ್ಬಿಟ್ರೆ ಅದೇ ನಿಜವಾದ ಪ್ರಜಾಕೀಯ ಅಲ್ವಾ?
ಹೌದು, ಖಂಡಿತ.
ಖಂಡಿತ ಅಲ್ವಾ?
ಬೇರೆಯವ್ರಿಗೆ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ಅನ್ನೋದಕ್ಕಿಂತ ನಾನೇ ಮಾಡಕ್ ನಿಂತ್ಕೊಂಡ್ರೆ ಆಟೋಮೆಟಿಕಲಿ ನನ್ನ ಹಿಂದೆ ಇಬ್ರು ಬರ್ತಾರೆ.
ಅಂತ ಮತ್ತೆ ಹೇಳೋದಕ್ಕೆಲ್ಲ ನಾವು ಅದನ್ನ ಮಾಡ್ಬಿಟ್ರೆ ಅದು ಸ್ವಚ್ಛ ಆಗ್ಬಿಟ್ರೆ ಅವಾಗ ಅವ್ರು ಖಂಡಿತ ಮಾಡೇ ಮಾಡ್ತಾರೆ. ಸ್ವಲ್ಪ ನಾವು ಒಂದು ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಮೂರನೇವ್ರು ಮಾಡೇ ಮಾಡ್ತಾರೆ.
ಇಬ್ರು ಬರ್ತಾರೆ, ಇಬ್ರು ಬರ್ತಾರೆ ನಮ್ಮಿಂದ.
ಖಂಡಿತ ಇವತ್ತು ನಿಜವಾದ ಬದಲಾವಣೆ ಇದೇ ಬದಲಾವಣೆ.
ಇದೇ ಬದಲಾವಣೆ
ಇದಕ್ಕೆ ಇವತ್ತು ಜನನಾಯಕರು ಜನಗಳಿಗೋಸ್ಕರನೇ ಇದ್ದಾರೆ, ಜನಗಳಿಗೋಸ್ಕರ ಜನನಾಯಕರು, ಹೌದಾ ಇಲ್ವಾ?
ಇರೋದು.
ಈಗ ಅದರಲ್ಲಿ ಒಂದು ಚಿಕ್ಕ ಬಯಕೆ ಉಪೇಂದ್ರ ಅವ್ರದ್ದು, ನಮ್ಮ ಭಾರತ ದೇಶ ಬದಲಾಗಬೇಕು, ಆಗುತ್ತೆ ಅಂತೇಳಿ 2010ರಲ್ಲಿ ಒಂದು ಚಿತ್ರದ ಮುಖಾಂತರ ಪರದೆ ಮೇಲೆ ತೋರಿಸಿದ್ದು. ಇವತ್ತು 2024 ಅವರು ಹೇಳಿದ್ದ ಒಂದು ವಿಚಾರಗಳು ಅರ್ಧ ಭಾಗ ನೆರವೇರಿದೆ.
ಯಾವ್ದಾದ್ರು ಹಾಡು ಹಾಡ್ತೀರಾ?
ಖಂಡಿತ ಆ ರೀತಿ ಬಯಕೆ ಇಲ್ಲ ಅಕ್ಕ.
ಇಲ್ಲ.
<laughs> ಹಾಂ, ಖಂಡಿತ. ಯಾಕಂದರೆ ನಮ್ಮ ರಾಜ್ಯೋತ್ಸವದ ಬಗ್ಗೆ ಮಾತಾಡ್ತಾ ಇಷ್ಟು ಒಂದು ವಿಚಾರಗಳನ್ನು ನೀವು ತಿಳ್ಕೊಂಡ್ರಿ, ಇಷ್ಟು ವಿಚಾರಗಳ ಬಗ್ಗೆ ನಾವು ಮಾಹಿತಿ ಅಕ್ಕನಿಗೆ ತಿಳಿಸ್ಬೇಕಾಯ್ತು. ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಮ್ಮ ಅಶ್ವಿನಿ ಗೌಡ ಅಕ್ಕ ಅವರಿಗೂ ಧನ್ಯವಾದಗಳು.
ತುಂಬಾ ಒಳ್ಳೆ ಮಾಹಿತಿನ ಹಂಚ್ಕೊಂಡ್ರು. ಗೊತ್ತಿರ್ಲಿಲ್ಲ ನಮ್ಮ ದಾವಣಗೆರೆನಲ್ಲಿ ಇಷ್ಟು ಸ್ವಚ್ಛವಾಗಿ ಮಾತಾಡುವಂತ ಕನ್ನಡಿಗ ಇದ್ದಾರೆ ಅಂತ ಹೇಳ್ಬಿಟ್ಟು. ಇವತ್ತಿನ ನಮ್ಮ ಕನ್ನಡ ರಾಜ್ಯೋತ್ಸವದ ಆ ಒಂದು ಭಾಗ ಅಥವಾ ಒಂದು ಎಪಿಸೋಡ್ ಏನಿದೆ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ ನನ್ಗೆ.